ನನಗೆ ಅನಿಸೋದು ಎರಡು ಕಾರಣ. ಒಂದ ಜಾತಿದು ಭಾಳ ನಡೀತಾ ಇದೆ, ಮೊದ್ಲು ಇಷ್ಟಿಲ್ಲಾಗಿತ್ತು. ಎರಡನೇದ, ನಾ ಪಾರ್ಟಿ ಜೊತೆ ಪ್ರಾಮಾಣಿಕ ಅಂತ ಗುರಿ ಇಟ್ಕೊಂಡು ಕೆಲಸ ಮಾಡಕತ್ನಿ. ಯಾವ ಲೀಡರ್ಗೂ ನಾನು ಗಾಡ್ ಫಾದರ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ಬಹುಶಃ ದೊಡ್ಡ ತಪ್ಪ ರಾಜಕೀಯ ದೃಷ್ಟಿಯಿಂದ.
ಎಸ್.
ನಾ ಪಾರ್ಟಿ ಪಾರ್ಟಿನ ನನ್ನ ಗಾಡ್ ಫಾದರ್ ಅಂತ ತಿಳ್ಕೊಂಡು ಹೊಂಟಿದ್ದೇನೆ. ನಾ ಪಾರ್ಟಿಗೆ ಪ್ರಾಮಾಣಿಕ ಇದ್ದೇನೆ, ಯಾವ ವ್ಯಕ್ತಿಗಿಲ್ಲ. ಪ್ರಾಮಾಣಿಕ ಇದೆ ಅಂದ್ರೆ ಅವ್ರಿಗೇನು ಮೋಸ ಮಾಡಿಲ್ಲ
ಅಂದ್ರೆ ಒಂದೇ ವಿಷಯ ಅಲ್ಲ, ಒಂದೇ ವಿಷಯ, ಪಕ್ಷದ ಪೂಜೆ ವ್ಯಕ್ತಿ ಪೂಜೆ ಅಲ್ಲ,
ಅಲ್ಲ. ಅದೇ ನನಗೆ ತೊಂದರೆ ಆಗ ಮೂಲ ಪಕ್ಷದ ಪೂಜೆ ಈಗೂ ಅದೇ ಇದೆ.
ಮುಳ್ಳಾಗಿರ್ತಕ್ಕಂಥದ್ದು. ಎಸ್,
ಯಾರು ನನ್ನ ಮೇಲೆ ವಿಶ್ವಾಸ ಇಡೋದಿಲ್ಲ. ಯಾವ ಲೀಡರು ಅವ್ರೇನಂತಾರೆ, ಇದು ಪಾರ್ಟಿದ ಮನುಷ್ಯ, ಇನ್ನು ನನ್ನ ಜೊತೆ ಉಳಿಯಂಗಿಲ್ಲ. ನಾ ಯಾರಿಗ ಆಡ್ಯಾಕ ತಿರುಗೋದಿಲ್ಲ. ಎಲ್ಲರ ಬಗ್ಗೆ ರೆಸ್ಪೆಕ್ಟ್ ಇದೆ, ವ್ಯಕ್ತಿ ಗೌರವ ಕೊಡ್ತೇನೆ.
ಗೌರವ ಕೊಡ್ತೀರಿ.
ಆದ್ರೆ ನೀವು ಹೇಳಿದ್ ಕೇಳ್ತೇನಲ್ಲ, ಪಾರ್ಟಿ ಏನು ಹೇಳ್ತೈತಿ? ಹಿಂದುತ್ವ ವಿಚಾರಧಾರೆಗ ನನ್ನ ಬಿ ಜೆ ಪಿ ಪಾರ್ಟಿ ಬಿಟ್ಟರು ನಾ ಹಿಂದುತ್ವ ಬಿಡಂಗಿಲ್ಲ. ನಾ ಪಾರ್ಟಿ ಬಿಡ್ಬೋದು, ನಾ ಹಿಂದುತ್ವ ಬಿಡಂಗಿಲ್ಲ. I ಕಾಂಪ
ಹಿಂದುತ್ವ ಅದು ಬಂದಿರತಕ್ಕಂಥ ನಮ್ಮ ಬ್ಲಡ್ ನಲ್ಲಿ ಅಂತ ನೀವು ಹೇಳುವಂತ ವ್ಯಕ್ತಿ
ನನ್ನ ನನ್ನ ಬ್ಲಡ್ನಲ್ಲಿದೆ ಅದ. ನಾ ಈತನ ಮತ್ತೆ ಒಮ್ಮೆ ಕ್ಲಿಯರ್ ಮಾಡ್ತೇನೆ, ಮುಸ್ಲಿಂ ವಿರೋಧಿ ಅಂತಲ್ಲ. ಶಿವಾಜಿ ಮಹಾರಾಜರು ಕೂಡ ಮುಸ್ಲಿಂ ವಿರೋಧಿ ಅಲ್ಲ.
ಅಲ್ಲ.
ಈ ದೇಶದ ದ್ರೋಹ ಮಾಡಿರ ಮಾಡಾವ ಅವನು ನಮ್ಮ ದೇಶ ವಿರೋಧಿ, ಅವ ಹಿಂದುತ್ವವಾದಿ ಅಲ್ಲ.
ಎಸ್,
ಭಾರತ ದೇಶದಲ್ಲಿ ಹುಟ್ಟಿನಂಥ ಪ್ರತಿಯೊಬ್ಬ ವ್ಯಕ್ತಿ ಹಿಂದುತ್ವ ವಿಚಾರಧಾರೆದವ ಅಂತ ನಾ ಭಾವನೆ. ಕೆಲವೊಂದು ಹಿಂದುತ್ವ ಅಂದ್ರೆ ಮುಸಲ್ಮಾನ್ ವಿರೋಧಿ ಅಂತಾರೆ. ಇಲ್ಲ, ಮುಸಲ್ಮಾನ್ ವಿರೋಧಿ ಅಲ್ಲ. ಮುಸಲ್ಮಾನ್ ಅವ್ರದ್ದು ಒಂದು ಧರ್ಮ ಬೇರೆ. ಈಗ ನಾ ಜಾತಿಲೇ ಜೈನ, ನನ್ನ ಧರ್ಮದ ಬೇರೆ ಧರ್ಮ ಇದೆ. ಆದ್ರೆ ನಾ ಹಿಂದುತ್ವ ನನ್ನ ಜೀ ಭಾರತ ದೇಶದ ಜೀವನ ಪದ್ಧತಿ, ನಮ್ಮದು ಭಾರತೀಯ ಅದೇ ಜಾತಿ.
ಹೌದು. ನಂತರ ಜಾತಿ. ಎಸ್
ಆ ನನ್ನ ಜಾತಿ ಜೈನ, ಆದ್ರೆ ನಂದು ದೇಶ ಭಾರತ. ಆ ಭಾರತ ದೇಶದ ಜೀವನ ಪದ್ಧತಿ ಹಿಂದುತ್ವ.
ಎಸ್
ಹಿಂದುತ್ವ ಅಂದ್ರೆ ನೀ ಯಾವ ನಾಡಿನಲ್ಲಿ ಹುಟ್ಟಿದಿ ಆ ನಾಡಿನ ಮ್ಯಾಗೆಲ್ಲ ಪ್ರೀತಿ ಮಾಡು, ಗೌರವ ಇಡು. ನನ್ನ ಮಗು ಏನಾದ್ರು ತಪ್ಪರ ನಾನು ಕ್ಷಮೆ ಮಾಡ್ತೇನೆ, ಶಿಕ್ಷೆ ಕೊಡೋದಿಲ್ಲ. ಹಾಗೆ ನನ್ನ ದೇಶದಲ್ಲಿನೂ ಕೆಲವೊಂದು ಘಟನೆ ನನ್ನ ಮನಸ್ಸು ವಿರೋಧ ನಡೀತಾ ಇರ್ಬೋದು, ಆದ್ರೆ ನಾನು ದೇಶ ದ್ರೋಹ ಮಾಡಬಾರ್ದು. ಇಲ್ಲಿ ಕೆಲವು ಮಂದಿ ಇಲ್ಲೇ ಉಳಿತಾರೆ ಮತ್ತು ಪಾಕಿಸ್ತಾನ ಜಿಂದಾಬಾದ್ ಹೇಳ್ತಾರೆ, ಪಾಕಿಸ್ತಾನ ಮ್ಯಾಚ್ ಗೆದ್ರೆ ಪಾರ್ಟಿ ಮಾಡ್ತಾರೆ.
ಅಂಥವ್ರಿಗೆ ಏನು
ಅವ್ರ ಬಗ್ಗೆ ನನಗೆ ಸಿಟ್ಟ.
ಹೌದು,
ಅವರು ದೇಶದ್ರೋಹಿ. ಯಾರ ದೇಶದ ತಿರಂಗಾಗ ಗೌರವ ಕೊಡಂಗಿಲ್ಲ, ಅವ್ರಿಗೆ ನಾವು ನಮ್ಮವ್ರಂತ ಹೆಂಗೆ ಹೇಳಿ?
ಅಸಾಧ್ಯ.
ಶಿವಾಜಿ ಮಹಾರಾಜರ, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಸ್ವಾಮಿ ವಿವೇಕಾನಂದ, ಸಾವರ್ಕರ್ ಅವರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಅವ್ರ ಬಗ್ಗೆ ಗೌರವವಿಲ್ಲ. ಭಾರತ್ ಮಾತಾ ಕಿ ಜೈ ಅಂತ ಹೇಳಲಿಕ್ಕೆ ನಿಮ್ಗೆ ನಾಚಿಕೆ. ಮತ್ತು ನೀವು ಭಾರತ ದೇಶದಲ್ಲಿ ಇಲ್ಲೇ ಉಳಿತೀರಿ, ಇಲ್ಲೇ ತಿಂತೀರಿ, ಇಲ್ಲೇ ನಾಯಿ ಕೂಡ ರೊಟ್ಟಿ ತಿಂದ್ರೆ ಬಾಗಲ ಕಾಯ್ತೈತಿ. ನೀವು ಎಲ್ಲ ಇಲ್ಲೇ ಮಾಡ್ತೀರಿ, ಇಲ್ಲೇ ಒಂದು ದಿವ್ಸ ನಿಮ್ಗೆ ಸುಡವ್ರ ಹೋಗ್ಯಾವ್ರ, ಮತ್ತು ಆ ದೇಶ ಬಗ್ಗೆ ದ್ರೋಹ ಮಾಡ್ತೀರಲ್ಲ, ನೀವು ಯಾರಂತ ಪ್ರಶ್ನೆ ಬೀಳ್ತೈತಿ ಅಷ್ಟೇ.
ಓಕೆ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ಕ್ಷೇತ್ರದಲ್ಲಿ ಅಧಿವೇಶನ ನಡೀತಾ ಇದೆ.
ಮೊದಲನೇದಾಗಿ ಈ ಸುವರ್ಣ ವಿಧಾನಸೌಧ ಇಲ್ಲಿ ತರಲಿಕ್ಕೆ ತಂದಿರತಕ್ಕಂಥ ಕ್ರೆಡಿಟ್ ಹೋಗ್ಬೇಕಾಗಿರ್ತದೆ ಕುಮಾರಸ್ವಾಮಿ ಅವರು.
ಅಧಿವೇಶನ ತಂದಿದ್ದ ಕ್ರೆಡಿಟ್ ಕುಮಾರಸ್ವಾಮಿ ಅವ್ರಿಗೆ ಹೋಗ್ತೈತಿ.
ಅದನ್ನೇ ಹೇಳ್ತಾ ಇದ್ದಾರೆ ಅಧಿವೇಶನ.
ಹಾಂ, ಅದು ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಅವರು
ಎಸ್, ಅದೇ ಸರ್ಕಾರ ತಂದಿರತಕ್ಕಂಥ ಜಂಟಿ ಸರ್ಕಾರ ಇದ್ದಿರ್ತಕ್ಕಂಥ ಮೈತ್ರಿ ಸರ್ಕಾರ ಇದ್ದಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ, ಅಂದರೆ ಆವಾಗಿನ ಮುಖ್ಯಮಂತ್ರಿ ಇದ್ದಂಥವರು.
ಹಂಡ್ರೆಡ್ ಪರ್ಸೆಂಟ್ ಸರಿ, ಹಂಡ್ರೆಡ್ ಪರ್ಸೆಂಟ್. ಹೌದೌದು, ಎರಡು ಮಾತಿಲ್ಲ.
ಆದರೆ ಇಲ್ಲಿ ಉತ್ತರ ಕನ್ನಡ ಭಾಗದ ಬಗ್ಗೆ ಮಾತನಾಡಬೇಕು ಈ ಅಧಿವೇಶನದಲ್ಲಿ ಅಂತ ಪ್ರತಿಯೊಬ್ಬರು ನಾಯಕರು, ಪ್ರತಿಯೊಬ್ಬರು ಹೋರಾಟಗಾರರು, ಪ್ರತಿಯೊಬ್ಬರು ಕರ್ನಾಟಕದ ಪರವಾಗಿ ಇದ್ದಿರ್ತಕ್ಕಂಥ ಹೋರಾಟಗಾರರು ಕೂಡ ಮಾತನಾಡ್ತಾರೆ, ಪತ್ರಕರ್ತರು ಪತ್ರಕರ್ತರು ಕೂಡ ಮಾತನಾಡ್ತಾರೆ. ಆದರೆ ನೀವು ಕೂಡ ಎರಡು ಟರ್ಮ್ ಸಂಪೂರ್ಣವಾಗಿ ಐ ಐದು ಬಾರಿ ನಡೆದಿರ್ತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ತಾವು ಭಾಗಿಯಾಗಿರಿ. ಆದರೆ ಯಾಕೆ ಇಲ್ಲಿ ಆ ಉತ್ತರ ಕನ್ನಡ ಭಾಗದ ಬಗ್ಗೆ ಧ್ವನಿ ಯಾಕೆ ಮಾತಾಡೋದಿಲ್ಲ ಸರ್? ಬೇರೆ ಬೇರೆ ಜಿಲ್ಲೆದ ಬಗ್ಗೆ ಯಾಕೆ ಮಾತಾಡ್ತಾರೆ? ನನ್ನ ಒಂದು ಕಹಿ ಪ್ರಶ್ನೆ.
ಇವ ಎರಡು ಯಾವತ್ತಿಂದ ಇದು ನಡೀತಾ ಇದೆ, ಇದು ಪ್ರತಿ ವರ್ಷ ನಾವು ಎಲ್ಲರೂ ಮಾತಾಡ್ತೀವಿ ಅಷ್ಟೆ. ಹೊರಗೆ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗಬೇಕು, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗಬೇಕು. ಆದರೆ ಯಾವುದು ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ ಇದ್ರ ಬಗ್ಗೆ ನಂದು ಅಂದ್ರೆ ಅದು ನಾ ಇಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಅಂತ ಮಾತಾಡೋದಿಲ್ಲ.
ಅಲ್ಲ, ನಾ ಸ್ಟೇಟ್ವಾಗಿ ಒಂದು ಜನಸಾಮಾನ್ಯರು ಕೇಳ್ತಾ ಇದ್ದೇನೆ.
ಹಾಂ, ಇಲ್ಲ ಇಲ್ಲ, ನೀವು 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 ಕರೆಕ್ಟ್ ಇದ್ದೀರಿ. ನಮ್ಮ ಏನು ಹಿರಿಯರು ಇರ್ತಾರಲ್ಲ ಅವ್ರ ಅಜೆಂಡಾ ತಯಾರು ಮಾಡ್ತಾರೆ. ಅಲ್ಲಿ ಉತ್ತರ ಕರ್ನಾಟಕ ಸಬ್ಜೆಕ್ಟ್ ಇರೋದಿಲ್ಲ. ನಾವು ಜಗಾಡ್ತೀವಿ, ನಿಂಗೆ ಏನು ಬೇಕು, ನಿಮ್ಮ ಉತ್ತರ ಕರ್ನಾಟಕದಾಗ ಏನೇನು ಬೇಕು ಹೇಳಿ ಎಲ್ಲ ಮಾಡೋಣ, ಈ ಸಬ್ಜೆಕ್ಟ್ ಈಗ ಬಂದಾವ ಅದು ಅವಾಯ್ಡ್ ಮಾಡೋಕೆ ಬರೋಂಗಿಲ್ಲ, ಈ ಥರ ರೀಸನ್ಗಳು ಹೇಳ್ಕೊತ ಬರೀ ಮುಂದೆ ಹಾಕೋದು. ಮತ್ತು ಇಲ್ಲಿ ಕಲಾಪ ಜಾಸ್ತಿ ನಡೆಯೋದ, ಹೋರಾಟ ಜಾಸ್ತಿ.
ಹ್ಮ್
ನಮ್ಮದು ಉತ್ತರ ಕರ್ನಾಟಕದಲ್ಲೂ ಅದಾಗ್ಬಿಟ್ಟು ಅಂದ್ರೆ ಬರೀ ಆಂದೋಲನಗಳು ನಡೀತಾವೆ, ಚರ್ಚೆನ ಆಗೋದಿಲ್ಲ ಯಾವ ವಿಷಯ ಮೇಲೆ. ಅದು ಬಹುಶಃ ನಮ್ಮದು ಏನು ತಪ್ಪು ಏನಂತ ನನಗೆ ಪ್ರಶ್ನೆ ಬಿದ್ದೈತಿ. ಇಲ್ಲಿ ಹೋರಾಟ ಜಾಸ್ತಿ ಆಗ್ತಾವೆ.
ನಿನ್ನೆ ನಿನ್ನೆ ಕೂಡ ನಡೆದಿರ್ತಕ್ಕಂಥ ಪಂಚಮಸಾಲಿ ಪಿ ವಿ ಕಟ್ಗೇರಿ
ಹಾಂ, ನೀನೆ ಅದು ಹೋರಾಟ ಮಾಡಬಾರ್ದಂತಲ್ಲ, ಖರೆ ಏನಾಗತೈತಿ, ವರ್ಷದಲ್ಲಿ ಒಂದು ಚ ಸೆಷನ್ ಅಧಿವೇಶನ ಆಗ್ತೈತಿ ಟೆನ್ ಡೇಸ. ಅದ್ರಾಗ ಏನಂತಾರಲ್ಲ, ಮೊದಲೇ ದಿವ್ಸ ಸಂತಾಪ ಸೂಚನೆ ಇದು ಅದಂತ ಹೇಳ್ಕೊತ ಮೊದಲೇ ದಿವ್ಸ ಹಾಕ್ತಾರೆ. ಆಮೇಲೆ ಇವೆಲ್ಲ ಹೋರಾಟಗಳು ಚಾಲು ಆಗ್ತವೆ. ಬಟ್ ನಮ್ಮದು ಬ್ಯಾಡ್ ಲಕ್ ಉತ್ತರ ಕರ್ನಾಟಕದ ಏನಾರು ಘಟನೆ ನಡೆದು ಬಿಡ್ತಾವೆ. ಅಂದ್ರೆ ಒಬ್ಬ ರೈತ ಹತ್ಯೆ ಮಾಡ್ಕೊತಾನೆ ಎಲ್ಲಿಯೋ, ಇವತ್ತು ಈ ಸಲ ಎಸ್ ಎಂ ಕೃಷ್ಣ ಅವ್ರು ತೀರ್ಕೊಟ್ರು, ಹೀಗೆ ಸಬ್ಜೆಕ್ಟ್ ಡೈವರ್ಟ್ ಆಗಿ ಉತ್ತರ ಕರ್ನಾಟಕಕ್ಕೆ ಆದ್ಯತೆ ಕೊಡುವಂಥ ಸಂದರ್ಭ ಬರ್ತಾ ಇಲ್ಲ. ಎಲ್ಲರೂ ಮಾತಾಡ್ತಾರೆ. ನಾ ಈಗ ನಾ ಸಂಜಯ್ ಪಾಟೀಲ್ ಒಬ್ಬ ಉತ್ತರ ಕರ್ನಾಟಕ, ಎಷ್ಟೋ ನಮ್ಮ ಹಿರಿಯರ, ಎಷ್ಟು ಈಗ ನಮ್ಮ ಲೀಡರ್ಗಳು ಅದಾರ ಉತ್ತರ ಕರ್ನಾಟಕದವ್ರು, ಎಲ್ಲರದು ಭಾವನೆ ಇದೆ ಈ ಕಡೆ ಚರ್ಚೆ ಆಗ್ಬೇಕಂತ. ಆದ್ರೆ ಅದು ಪ್ರಾಕ್ಟಿಕಲಿ ಆಗ್ತಾ ಇಲ್ಲ. ಇದು ಎಲ್ಲರದು ನೋವಿದೆ. ನಾ ಯಾರಿಗೂ ಇದಕ್ಕೆ ಬ್ಲೇಮ್ ಮಾಡ್ತಾ ಇಲ್ಲ. ಕಾಂಗ್ರೆಸ್ದವರು ಮಾಡ್ತಾ ಇಲ್ಲ ಅಂತ ಹೇಳೋದಿಲ್ಲ, ಕಾಂಗ್ರೆಸ್ ಬಿ ಜೆ ಪಿಯವ್ರು ಮಾಡ್ತಾ ಇಲ್ಲ ಅಂತ ಹೇಳೋದಿಲ್ಲ. ಜೆ ಡಿ ಎಸ್ ಉತ್ತರ ಕರ್ನಾಟಕದಲ್ಲಿ ಕಡಿಮೆ ಇದ್ರೂ ಅವ್ರದ್ದು ಆದ್ಯತೆ ಇರ್ತೈತೆ ಉತ್ತರ ಕರ್ನಾಟಕ. ಮಾತಾಡ್ರಿ ನೀವು ಉತ್ತರ ಕರ್ನಾಟಕದ ಸಬ್ಜೆಕ್ಟ್ ತಗೋರಿ ಅಂತ. ಆದ್ರೆ ಬಹುಶಃ ಉತ್ತರ ಕರ್ನಾಟಕಕ್ಕೆ ಯಾಕೇನೋ ಅದು ಭಾವನೆ ಇದ್ದೂ ಅವು ವಿಧಾನಸಭೆಯಲ್ಲೇ ನಡೀತಾ ಇಲ್ಲ. ಈಗ ನಿನ್ನಿಂದ ಹೇಳ್ತೇನೆ, ನಿನ್ನೆ ನಾವು ಚರ್ಚೆ ಮಾಡಿದಾಗ ಹೀಗೆ ಕೂಡ್ತೀವಲ್ಲ, ಎಮ್ ಎಲ್ ಎಸ ಮಂತ್ರಿಗಳು ಇರ್ತಾರೆ, ಇಲ್ಲ ಉತ್ತರ ಕರ್ನಾಟಕ ಸಬ್ಜೆಕ್ಟ್ ಇವು ತಗೊಳ್ಳೋ ಆ ತಗೊಳ್ಳೋ, ಎರಡು ದಿವಸ ಹೋದು ನೋಡ್ರಿ, ಈ ಎಸ್ ಎಂ ಕೃಷ್ಣ ಅವ್ರು ಕಳ್ಕೊಂಡಿದ್ದೀವಿ, ದೊಡ್ಡ ದುಃಖ. ಇದೇನು ಯಾರ ಕೈಯಲ್ಲಿ ನಮಗೆ ವಿಷಯ ಅಲ್ಲ. ಅಂದರೆ ಇದು ಉತ್ತರ ಕರ್ನಾಟಕಕ್ಕೆ ಏನಿದೆ ಅಂತ ಅರ್ಥ ಆಗ್ತಾ ಇಲ್ಲ. ನಿನ್ನೆ ನಿನ್ನೆ ಆದ ಘಟನೆ ನಿನ್ನೆ ಏನೂ ನಡೆದಿಲ್ಲ, ಇವತ್ತು ಸ ರಜೆನೂ ಕೊಟ್ಟುಬಿಟ್ಟ್ಯಾರ. ಇನ್ನು ಮುಗಿದು ಅಪೇಕ್ಷೆ ಮಾಡೋಣ ನಾಲ್ಕೈದು ದಿವಸದಲ್ಲಿ ಏನಾಗ್ತೈತೆ ಅಂತ. ಆದ್ರೆ ಇದು ನಾ ಯಾರಿಗೆ ಬ್ಲೇಮ್ ಮಾಡೋಕ್ಕಿಂತ ಈ ಥರದ್ದು ಚಿಂತನೆ ಆಗಬೇಕು. ಉತ್ತರ ಕರ್ನಾಟಕದಲ್ಲೇ ಮಾಡ್ಲಿಕ್ಕೆ ಏನು ಸಾಧ್ಯ ಇದೆ ಮತ್ತು ಅದ್ರ ಮೇಲೆ ಇಂಪ್ಲಿಮೆಂಟ್ ಆಗಬೇಕು. ಇದು ಯಾರೂ ನಾ ಯಾರಿಗೂ ಬ್ಲೇಮ್ ಮಾಡೋಂಗಿಲ್ಲ. ಅಂದರೆ ನಂದು ವೈಯಕ್ತಿಕ ವಿಚಾರ.
ಇಲ್ಲ, ಎಸ್ ಎಸ್ ಆದರೆ ನೀವು ಕೂಡ
ಕರ್ನಾಟಕ ನಾಡ ಎಲ್ಲರಿಗೂ ಅಷ್ಟು. ನಾವು ದಕ್ಷಿಣ ಕನ್ನಡದಲ್ಲಿ ನಮ್ಮದು ಬ್ಯಾರೆ ಅಲ್ಲದ, ನಮ್ಮ ಕರ್ನಾಟಕದ ಅವಿಭಾಜ್ಯ ಅಂಗ ಇದು. ಇಡೀ ಕರ್ನಾ ಅಖಂಡ ಕರ್ನಾಟಕ ನಮ್ಮದ, ಅಖಂಡ ಕರ್ನಾಟಕ ಅಭಿವೃದ್ಧಿ ಆಗಬೇಕು.
ಎರಡನ್ನೂ ಯಾ ಹೌದು,
ಹಾಂ, ಈಗ ಎರಡು ಉತ್ತರ ಕರ್ನಾಟಕದಲ್ಲಿ ಸುವರ್ಣಸೌಧ ಮಾಡಿ ಒಂದು ಆದ್ಯತೆ ಕೊಡುವಂಥ ಪ್ರಯತ್ನ ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿ ಇದ್ದಾಗ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಪ್ರಾರಂಭ ಆಗಿದ ನಂತರ ಅದೇ ಎಲ್ಲ ಪಕ್ಷದವರು ನಡ್ಸ್ ನಡೆಸಿದ್ದಾರೆ. ಮತ್ತು ಅದು ಅಭಿವೃದ್ಧಿಗೂ ಇದು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆದರೆ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಯಾರಂತ ನಾವು ಯಾರಿಗೂ ಬ್ಲೇಮ್ ಇಡೋದು ನನಗೆ ನನಗೆ ಸರಿ ಅನಿಸ್ತಾ ಇಲ್ಲ.
ಎಸ್ ಎಸ್
ಯಾಕಂದ್ರೆ ನಮ್ಮದು ಸರ್ಕಾರ ಇತ್ತು, ಮತ್ತು ನಾವು ಯಾಕೆ ಮಾಡಿಲ್ಲ? ಈ ಥರ ನಮ್ಮ ಮೇಲೂ ಬರ್ಬೋದು. ಮತ್ತು ನಿಜ ಕೂಡ ಇದು ನಡೀತಾ ಇರ್ತದೆ ಹೋರಾಟ. ಮತ್ತು ಏನಾರು ಘಟನೆ ಈ ಥರ ನಡೀತಾವಲ್ಲ, ಟೆನ್ ಡೇಸ್ನಲ್ಲಿ ಎರಡು ದಿವಸ ಸ್ಯಾಟರ್ಡೆ ಸಂಡೇ ಹೋಗ್ತಾವೆ, ಏಯ್ಟ್ ಡೇಸ್ ಎಂಟು ದಿನ.
ಇನ್ನು ಉಳಿದ ಎಂಟು ದಿನ, ಎಂಟು ದಿವಸದಲ್ಲಿ.
ಆ ಥರ ಫಸ್ಟ್ ಡೇದು ಹೋಗಿಂದದ ಸಂತಾಪ ಸೂಚನೆ ಇದು ಅದಂತ ಸೆಟ್ ಹಾಕಾಕ ಅಂದ್ರೆ ಏಳು ದಿವ್ಸ ಸಿಗ್ತಾವೆ. ಏಳು ದಿವ್ಸದಲ್ಲಿ ಹೋರಾಟಗಳೇ ಇರ್ತಾವೆ. ಏನಾರೇ ಬ್ಯಾರೆ ಮತ್ತೆ ಏನಾರೇ ಅನ್ಅವಾಯ್ಡಬಲ್ ಬರ್ತೈತಿ, ಅದೇ ಚರ್ಚೆ ಮುಗ್ದು ಹೋಗ್ತೈತಿ. ಡೆವಲಪ್ಮೆಂಟ್ ಬಗ್ಗೆ ಎಲ್ಲರದು ಇಷ್ಟ ಇದ್ರೂ ಆಗ್ತಾ ಇಲ್ಲ. ಇದು ಎಲ್ಲರ ಮನಸ್ಸನ್ನು Congress, B J P, J D S, ನಾ ಯಾರಿಗೂ ಇದ್ರ ಬಗ್ಗೆ ಬ್ಲೇಮ್ ಮಾಡೋದಿಲ್ಲ.
ಸರಿ ಸರ್, ನಾನು ಇಷ್ಟೊತ್ತಿನವರೆಗೆ ಇದರ ಬಗ್ಗೆ ಚರ್ಚೆ ಮಾಡಿದ್ವಿ. ಕಾಂಗ್ರೆಸ್ನ ಐದು ಗ್ಯಾರಂಟಿ, ಒಂದೂವರೆ ವರ್ಷದ ರಾಜ್ಯ ಸರ್ಕಾರ, ಹನ್ನೊಂದು ವರ್ಷದ ಎನ್ ಡಿ ಎ ಸರ್ಕಾರ ಒಂದೂವರೆ ವರ್ಷದಲ್ಲಿ ರಾಜ್ಯಕ್ಕೆ ಏನು ಕೊಟ್ಟಿಲ್ಲ, ಕಾಂಗ್ರೆಸ್ನ ಆರೋಪ. ಇದರ ಬಗ್ಗೆ ಮಾಜಿ ಶಾಸಕ ಸಂಜಯ್ ಪಾಟೀಲ್.
ಇದ ನಾ ಹೇಳೋಕ್ಕಿಂತ ಸರ್ ತಾವು ಮೀಡಿಯಾದಲ್ಲಿ ಇದ್ದೀರಿ, ಇದು ಕಾಂಗ್ರೆಸ್ ಎಮ್ ಎಲ್ ಎ ಹೇಳ್ತಾರೆ, ನಾ ಹೇಳೋದು ಅವಶ್ಯಕತೆ ಇಲ್ಲ. ಇದನ್ನು ಏನಂತಾರೆ ಕನ್ನಡಿ ಥರ ಕ್ಲಿಯರ್ ಇದೆ. ಗ್ಯಾರಂಟಿ ಯೋಜನೆ ಮುಖಾಂತರ ಜನರಿಗೆ ಒಳ್ಳೇದು ಮಾಡುವಂಥ ಭಾವನೆ ಇಟ್ಕೊಂಡು ಕಾಂಗ್ರೆಸ್ದವ್ರು ಮಾಡಿದ್ದಾರೆ. ಆದರೆ ಅದ ಹೊರೆ ಕರ್ನಾಟಕ ನಾಡಿಗಾಗಿ ಡೆವಲಪ್ಮೆಂಟ್ ಅಂತ ನಿಂತು ಹೋಗಿದೆ. ಮತ್ತು ಅವರು ಶಾಸಕರೇ ಹೇಳ್ತಾ ಇದ್ದಾರೆ, ಮುಂದಿನ ಸಲ ಬಿ ಜೆ ಪಿ ಅವ್ರು ನೀವು ಬರ್ತೀರಪ್ಪ, ನಾವು ಒಂದು ಕಿಲೋಮೀಟರು ರೋಡ್ ಮಾಡಿಲ್ಲ, ನಾವು ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅಭಿವೃದ್ಧಿ ನಿಂತು ಹೋಗಿದೆ, ದುಡ್ಡು ಇಲ್ಲ ಸರ್ಕಾರ ಕಡೆ. ಇದು ಅವರ ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ, ಬಿಸಿ ತುಪ್ಪ ಆಗಿಬಿಟ್ಟಿದೆ, ನುಂಗೋದು ಉಗುಳೋದು ಅಂತ. ಅದು ಸರ್ಕಾರ ನಡೆಸೋದು ಭಾಳ ಕಷ್ಟ ಆಗಿದೆ ಅವರಿಗೆ. ಬಹುಶಃ ನೋವು ಇರ್ತಿದ್ರು ಅದಾಗ್ತಿತ್ತು. ನಾ ಇದು ಈ ಥರ ಬ್ಲೇಮ್ ಮಾಡೋದಂತ ವಿರೋಧಕರಂತ ಮಾತಾಡ್ತಾ ಹೋಗ್ಬಾರ್ದು. ಅದು ಗ್ಯಾರಂಟಿ ನೀವು ಫ್ರೀ ಎಲ್ಲರಿಗೂ ಕೊಡಕತ್ರ ನಿಮ್ಮ ಕಿಶನ್ ಮುಗಿದ ಮೇಲೆ ನೀವು ಏನು ನೀವೇ ಖಾಲಿ ಆಗ್ತೀರಿ.
ಹೌದು,
ಆ ಥರ ಕರ್ನಾಟಕದ ಪರಿಸ್ಥಿತಿ ಮಾಡಿಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆ ಕನ್ನಡ ನಾಡಿಗ ಶಾಪ.
ಅಂದ್ರೆ ನಾ ನೋಡ್ರಿ, ನನಗೂ ಏನಾದ್ರು ಫ್ರೀ ಸಿಗ್ತಿತ್ತು ಅಂತ ನನಗೆ ಒಳ್ಳೇದಾಗ್ತಿತ್ತು ವೈಯಕ್ತಿಕ. ನನ್ನ ನಾಡೆ ಮುಖ್ಯ ಅಲ್ವಾ?
ಹೌದು.
ನಾಳೆ ಇದು ಅಭಿವೃದ್ಧಿ ಉಳಿದು ನಿಂತು ಹೋಗೈತೆ ಅಲ್ಲ. ನನ್ನ ಕಡೆ ದುಡ್ಡಿದ್ದಾಗ ನಾ ಮತ್ತೊಬ್ರಿಗೆ ಕೊಟ್ಟರೆ ಇತ್ತು, ನಾ ನಿಮ್ಗೆ ಹತ್ತು ಸಾವಿರ ಕೊಡ್ಬೇಕಾದ್ರೆ ನನ್ನ ಕಿಶಾಗ ಒಂದು ಇಪ್ಪತ್ತು ಸಾವಿರ ಇದ್ರೆ ಹತ್ತು ಸಾವಿರ ನಾನು ನಿಮ್ಗೆ ಕೊಡ್ಬೋದು. ನನ್ನ ಕಿಶಾಗ ಐದು ಸಾವಿರ ಇದಾವೆ, ನಾನು ನಿಮ್ಗೆ ಹತ್ತು ಸಾವಿರ ಕೊಡ್ತೇನೆ ಅಂತ ಹೇಳ್ತೇನೆ ಅಂದ್ರೆ ನಾ ನನಗೂ ಮೋಸ ಮಾಡ್ತಾ ಇದ್ದೇನೆ, ನಿಮಗೂ ಮೋಸ ಮಾಡ್ತಾ ಇದ್ದೇನೆ.
Yes.
ಆ ಥರ ಪರಿಸ್ಥಿತಿ ಆಗಿಬಿಟ್ಟಿದೆ. ನಮ್ಮ ನಾಡಿನ ಬಜೆಟ, ನಾಡಿಗೆ ಅಭಿವೃದ್ಧಿಗೆ ಬೇಕಾಗುವಂಥ ಹಣ ಮತ್ತು ಖರ್ಚಾಗ್ತಾ ಇರೋ ಹಣ ಇದ್ರಾಗ ಎಲ್ಲ ಇದು ಮುಗ್ದು. ಸಿದ್ದರಾಮಯ್ಯ ಅಂತ ಹದಿಮೂರು ಹದಿನಾಲ್ಕು ಸಲ ಬಜೆಟ್ ಕೊಟ್ಟಿನಂತ ಹಿರಿಯ ನಾಯಕ ಇವತ್ತು ಅವ್ರು ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತ ಮಾತಾಡ್ತಾ ಇಲ್ಲ, ಅವ್ರಿಗೆ ತೊಂದರೆ ಅನುಭವಿಸ್ತಾ ಇದ್ದಾರೆ ಅವರು. ಇದು ಗ್ಯಾರಂಟಿ ಯೋಜನೆ ಮುಖಾಂತರ ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ, ಆದರೆ ಅದು ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿ ಅವ್ರ ಜನರಿಗೆ ತಲುಪ್ತಾ ಇಲ್ಲ ಮತ್ತು ಕರ್ನಾಟಕದ ಅಭಿವೃದ್ಧಿ ನಿಂತು ಹೋಗಿದೆ. ಇದು ಕರ್ನಾಟಕಕ್ಕೆ ಶಾಪ, ಸರಿ ಅಲ್ಲ.
ಒನ್ ನೇಷನ್ ಒನ್ ಚುನಾವಣೆ, ಥರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ರಿಸರ್ವೇಷನ್ ನರೇಂದ್ರ ಮೋದಿ ಅವರ ಕಾನ್ಸೆಪ್ಟ್. ಕಾಂಗ್ರೆಸ್ನವರು ಹೇಳ್ತಾರೆ ಎರಡ್ ಸಾವಿರದ ಹತ್ತರಲ್ಲಿ ಇಂದಿರಾ ಸೋನಿಯಾ ಗಾಂಧಿ ಅವರೇ ಮಾಡ್ತಾರೆ ಅಂತೇಳಿ ಈ ಬಿಲ್ಲನ್ನು ಅವಾಗ ರೆಡಿ ಮಾಡಿದ್ರು. ಅವಾಗ ಮಾಡಲಿಕ್ಕೆ ಇದೇ ಮೋದಿಯವರು ವಿರೋಧ ಮಾಡಿದರು. ಇದೇ ಮೋದಿ ಸರ್ಕಾರ ಗುಜರಾತಲ್ಲಿ ಇದ್ದ ಸಂದರ್ಭದಲ್ಲಿ ಇವರು ವಿರೋಧ ಮಾಡಿದರು. ಮತ್ತೆ ಈಗ ಅವರೇ ಮಾಡ್ತಾರೆ ಅಂತ ಮುಂದೆ ಬರ್ತಾ ಇದ್ದಾರೆ. ಸಂಜಯ್ ಪಾಟೀಲ್ ಇದರ ಬಗ್ಗೆ.
ಈಗ ನಾ ಮಾಡಲಿಲ್ಲ, ಮತ್ತೊಬ್ಬ ಮಾಡಿದ್ಮೇಲೆ ಈಗ ನೀವು ನಂದು ಇಂಟರ್ವ್ಯೂ ಅಬ್ಸರ್ವ್ ಮಾಡಿರ್ಬೋದು, ನಾ ಏತೆ ಅದು ಹೇಳ್ತಾ ಇದ್ದೇನೆ.
ಹೌದು, ಸ್ಟೇಟ್ ಫಾರ್ವರ್ಡ್ ವ್ಯಕ್ತಿ, ಅಪ್ರಿಷಿಯೇಟ್ ಕೊಡ್ತೇನೆ ಸರ್ ನಾನು ನಿಮಗೆ.
ಸುಳ್ಳು ಮಾತಾಡೋದಕ್ಕಿದ್ರೆ ಈಗ ಹಾಂ ಸುಳ್ಳು ಮಾತಾಡೋದು ಹಾಂ
ನನ್ನ ಸಂದರ್ಶನ ನೋಡ್ತಾ ಇದ್ದ ಪ್ರತಿಯೊಂದು ವೀಕ್ಷಕರಿಗೆ ಹೇಳ್ತೇನೆ, ನನಗೆ ಸ್ಟೇಟ್ ಆಗಿ ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಸತ್ಯ ನಿಷ್ಠೆಯಿಂದ ಹೇಳುವಂಥ ವ್ಯಕ್ತಿಗಳಿಗೆ ನಾನು ಭಾಳ ಅಪ್ರಿಷಿಯೇಟ್ ಮಾಡ್ತೇನೆ. ಯಾಕಂತ ಹೇಳಿದ್ರೆ ನನ್ನ ಕೇಳಿರ್ತಕ್ಕಂಥ ಪ್ರಶ್ನೆಗೆ ನೇರವಾಗಿ ಉತ್ತರ ಬರುತ್ತೆ, ಮತ್ತೊಂದು ಮಗದೊಂದು ಬರ್ತಾ ಇಲ್ಲ.
ಇಲ್ಲ, ಡಿಪ್ಲೊಮ್ಯಾಟಿಕ್ ಆನ್ಸರು ಇಲ್ಲ. ನಮ್ಮ ಬಿ ಜೆ ಪಿನೂ ಒಳ್ಳೇದ, ಕಾಂಗ್ರೆಸ್ ಕೆಟ್ಟವರು, ಆ ಥರ ನಾವು ರಿಪ್ಲೈ ಮಾಡಿಲ್ಲ.
ಹೌದು ಹೌದು ಹೌದು.
ಬಿ ಜೆ ಪಿ ಒಳ್ಳೇದ, ಕಾಂಗ್ರೆಸ್ ಒಳ್ಳೇದ, ಅದು ಜನ ತೀರ್ಮಾನ ಮಾಡಲಿ. ನಮ್ಮದು ಹಿಂದುತ್ವ ವಿಚಾರಧಾರೆ, ದೇಶ ಧರ್ಮ ಸಂಸ್ಕೃತಿ ರಕ್ಷಣೆ ಮಾಡೋದು, ದೇಶ ಮಜಬೂತ್ ಮಾಡುವಂಥ ಕೆಲಸ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ಗಡಿ ಭಾಗದಲ್ಲಿ ಅಂದರೆ ಪಾಕಿಸ್ತಾನ್ ಬಾರ್ಡರ್ ಆಗಲಿ, ಏನೇ ಅಲ್ಲಿ ಹಾಂ ಚೈನಾ ಬಾರ್ಡರ್ ಆಗಲಿ, ಅಲ್ಲಿ ಏನು ಮೊದಲು ನಡೀತಾ ಇತ್ತು, ಈಗೇನು ಪರಿಸ್ಥಿತಿ, ಈ ಥರ ಅಧ್ಯಯನ ಜನ ಮಾಡಲಿ, ಅವ್ರು ತೀರ್ಮಾನ ಮಾಡಲಿ, ಯಾರ ದೇಶ ಆಡಳಿತ ಮಾಡುವ ಲೆಕ್ಕ ದೇಶ ಸುರಕ್ಷಿತ ಇದೆ ಅಂತ.
ಚೈನಾ ಬಾರ್ಡರ್ ಆಗಿದೆ.
ಈಗ ಬಾಂಬ್ ಸ್ಫೋಟ್ಗಳು ಮುಂಬೈದಲ್ಲಿ ಬಂದು ಬಾಂಬ್ ಸ್ಫೋಟ್ ಮಾಡ್ತಾಯಿದ್ರು, ಈಗ ಆಗ್ತಾ ಇಲ್ಲ. ನಮ್ಮ ಸೈನಿಕರಿಗೆ ಕಲ್ಲು ಒಗಿತಾ ಇದ್ರು ಜಮ್ಮು ಕಾಶ್ಮೀರದಲ್ಲಿ, ಈಗ ನಡೀತಾ ಇಲ್ಲ. ಜಮ್ಮು ಕಾಶ್ಮೀರದಲ್ಲಿ ಫ್ಲ್ಯಾಗ್ ಹೋಸ್ಟಿಂಗ್ ಮಾಡೋದ ಕಷ್ಟ ಇತ್ತು, ತಿರಂಗ ಧ್ವಜ.
ತ್ರೀ ಸೆ ತ್ರೀ ಸೆವೆಂಟಿ ಆರ್ಟಿಕಲ್ ಇರೋಕ್ಕಿಂತ ಮುಂಚೆ
ಹಾಂ ಆರ್ಟಿಕಲ್ ತ್ರೀ ಸೆವೆಂಟಿ ಇತ್ತು. ನಮ್ಮ ದೇಶದಲ್ಲೇ ನಮ್ಮ ತಿರಂಗಾಗ ನಾವು ಗೌರವ ಕೊಡುವಂಥ ಪರಿಸ್ಥಿತಿ ಇಲ್ಲಾಗಿತ್ತು ಜಮ್ಮು ಕಾಶ್ಮೀರದಲ್ಲಿ. ಅದೆಲ್ಲ ಚೇಂಜ್ ಆಗಿತ್ತಲ್ಲ. ಈಗ ರಾಮ ಮಂದಿರ ಆಗ್ಬೇಕಂತ ಐದುನೂರು ವರ್ಷದಿಂದ ಹಿಂದೂ ಬಾಂಧವರ ಕನಸು ನೋಡಿದ್ರು. ಆ ರಾಮ ಮಂದಿರ ಪೂರ್ತಿ ಆಯ್ತು.
ಇದು ಅದಕ್ಕೆ ಹಿಂದೂ ಮುಸ್ಲಿಂ ಅಂತ ಬಣ್ಣ ಕೊಡೋದು ಅದು ವಿಷಯ ಬೇರೆ. ಆದ್ರೆ ಒಂದು ಐದುನೂರು, ಅದು ಎರಡನೇ ಪಾರ್ಟ್.
ಅದು ಎರಡನೇ ಪಾರ್ಟ್.
ಅದು ಐದುನೂರು ವರ್ಷದಿಂದ ಕನಸಿತ್ತಲ್ಲ ಹಿಂದೂ ಬಾಂಧವರ. ಹಿಂದೂ ಬಾಂಧವರು ಭಾರತದಲ್ಲಿದ್ದಾರೆ. ಅಲ್ಲಿ ಹಿಂದೂ ಬಾಂಧವರ ಬೇಡಿಕೆ ಬೇ ನಾ ನನ್ನ ತಂದೆ ತಾಯಿ ಕಡೆ ನಾ ತಿಳ್ಕೊಂಡು ಸ್ಕೂಲ್ ಕಾಲೇಜ್ದಾಗಿದ್ದಾಗ ನನ್ನ ತಂದೆ ತಾಯಿ ಕಡೆ ನಾ ಹಠ ಮಾಡೋದು, ಬಾಜುಕಿನವ್ರ ಕಡೆ ಹೋಗಿ ಹಠ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ.
ಹಾಗೆ ರಾಮ ಮಂದಿರದ ಹಠ ಹಿಂದೂ ಬಾಂಧವರು ಭಾರತದಾಗ ಮಾಡಕ್ ಸಾಧ್ಯ ಇದೆ, ಮತ್ತೊಂದು ಕಡೆ ಮಾಡಕ್ ಸಾಧ್ಯ ಇಲ್ಲ. ಆ ಹಠ ಪೂರೈಸುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇದರ ಅರ್ಥ ಅವ್ರ ದೇಶದ ಧರ್ಮ ಮತ್ತು ಸಂಸ್ಕೃತಿ ಬಗ್ಗೆ ಇರುವಂಥ ಅವ್ರದ ಶ್ರದ್ಧೆ ಮಾಡಿ ತೋರಿಸಿದ್ದಾರೆ. ಈಗ ಭಾಳ ಮಂದಿ ಹೇಳ್ತಾರೆ, ಇಲ್ಲ ಸುಪ್ರೀಂ ಕೋರ್ಟ್ ಮಾಡ್ತು, ನೀವು ಸುಪ್ರೀಂ ಕೋರ್ಟ್ದಲ್ಲಿ ಎಪ್ಪತ್ತೈದು ವರ್ಷ ಹತ್ತು ರಾಮ ಮಂದಿರ ಆಗ್ಬಾರ್ದಂತ ನೀವೇ ಹೇಳ್ತಾ ಇದ್ರಲ್ಲ, ಅಂದ್ರೆ ನೀವು ವಿರೋಧಿ ಇದ್ರಿ, ರಾಮ ಮಂದಿರ ವಿರೋಧಿ ಇದ್ರಿ. ಈಗ ರಾಮ ಮಂದಿರ ಕಟ್ಟುವ ಲೆಕ್ಕ ಹತ್ತು ಎಕರೆ ಭೂಮಿ ಮಸ್ಜಿದ್ಗೂ ಕೊಟ್ಟಿದ್ದಾರೆ. ಅದು ಅವ್ರದ್ದು ಅಡ್ಡತನ, ಹುಡುಗಾಟಿಕೆ ಇರ್ಬೋದು, ನಾವು ಅಲ್ಲಿ ಕಟ್ಟಂಗಿಲ್ಲ, ನಮ್ಗೆ ಅದೇ ಬೇಕು, ಅದು ಬೇರೆ ವಿಷಯ. ಆದ್ರೆ ಅವ್ರಿಗೇನು ಮಸ್ಜಿದ್ ನಿಮ್ದು ಮೊದ್ಲು ಇಲ್ಲಿ ಇತ್ತೋ ಇಲ್ಲೋ ಅದ್ರ ಬಗ್ಗೆ ಚರ್ಚೆ ಇಲ್ಲ.
ಬಾಬರಿ ಮಸ್ಜಿದ್.
ನಿಮಗೂ ಬೇಕಲ್ವಾ, ನೀನು ಮನೆ ಕಟ್ಕೊ, ಇವ್ ಮಗ ಮನೆ ಕಟ್ಕೊಂಡನು, ಇಬ್ರು ಪ್ರೀತಿಲಿ ಇರೀರಿ. ತಂದೆ ಏನು ಮಾಡಬೇಕು, ಇಬ್ರು ಅಣ್ಣ ತಮ್ಮದಿರು ಜಗಾಡುವ ಲೆಕ್ಕ, ಹಾಂ ಅವ್ನ ಮನೆ ಮನೆ ತಗೊಂಡನಲ್ಲ, ನಿನಗೂ ಮನೆ ಬೇಕಂದ್ ನೀ ಕಟ್ಕೊ ತಗೋ, ನಿನಗೂ ಭೂಮಿ ತಗೋ, ರೊಕ್ಕ ತಗೋ. ಇದು ಭಾವನೆ ಒಳ್ಳೇದಿದೆ ಅಲ್ಲ.
ಎಸ್, ಸಂಜಯ್ ಸಂಜಯ್ ಪಾಟೀಲ್ ಜೊತೆ ಸಂದರ್ಶನ ಮಾಡಲಿಕ್ಕೆ ನನಗೆ ತುಂಬ ಇಂಟ್ರೆಸ್ಟ್ ಬರ್ತಾ ಇದೆ. ಯಾಕಂದರೆ ಪ್ರತಿಯೊಂದು ವಿಷಯ ಬಗ್ಗೆ ಕ್ಲಿಯರ್ ಆಗಿ ಚಿತ್ರಣ ಬರ್ತಾ ಇದೆ. ನಾನು ಕೇಳಿರ್ತಕ್ಕಂಥ ಆ ಪ್ರಶ್ನೆಗೆ ಉತ್ತರ ಬಂದಿಲ್ಲ. ಒನ್ ನೇಷನ್ ಒನ್ ಚುನಾವಣೆ, ತರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ರಿಸರ್ವೇಷನ್,
ಹಾಂ, ಮಹಿಳೆಯರ ಬಗ್ಗೆನೂ, ಮಹಿಳೆಯರಿಗೆ ಒಂದು ಬೇಡಿಕೆ, ಮಹಿಳೆಯರ ಗೌರವ ಕೊಡುವಂಥ ವಿಷಯಗಳು ಭಾಳ ಜನ ಬರೀ ಭಾಷಣದಲ್ಲಿ ಹೇಳ್ತಾರೆ. ನಾವು ಸ ಚಿಕ್ಕವರಿದ್ದಿಂದ ನೋಡ್ತೀವಿ ಪಾರ್ಲಿಮೆಂಟ್ದಲ್ಲಿ. ಆದ್ರೆ ಮೊದಲೇ ಸಲ ಮಹಿಳೆಯರಿಗೆ ಅವ್ರದ್ದೊಂದು ಏನು ಬೇಡಿಕೆ ಇತ್ತು ಥರ್ಟಿ ತ್ರೀ ಪರ್ಸೆಂಟ್ ಅದ, ಮಹಿಳೆಯರಿಗೂ ಗಂಡಸ್ರ ಜೊತೆಗೆ ಒಂದು ಗೌರವ ಕೊಡುವಂಥ ಕೆಲಸ ಪ್ರಧಾನಿಯವರು ಮಾಡಿದ್ದಾರೆ. ಅದಕ್ಕೆ ನಾವು ಎಲ್ಲರೂ ಸ್ವಾಗತಿಸೇವು ಕೂಡ, ಯಾರೂ ವಿರೋಧ ಮಾಡಿಲ್ಲ. ಅದ್ರಾಗ ತಪ್ಪೇನಿದೆ?
ತರ್ಟಿ ಇದು ಒನ್ ನೇಷನ್ ಒನ್ ಚುನಾವಣೆ.
ಅದು ಒಂದು ಕನ್ಸೆಪ್ಟ್ ಇದೆ. ಅದ್ರ ಮೇಲೆ ನಮ್ಮ ರಾಮನಾಥ್ ಕೋವಿಂದ್ ಅವರ ನೇತೃತ್ವದಲ್ಲಿ ಒಂದು ಕ ಸಮಿತಿ ಇದೆ, ಅದು ಚರ್ಚೆ ನಡೀತಾ ಇದೆ. ಎಲ್ಲರಿಗೂ ವಿಶ್ವಾಸದಾಗ ತಗೊಂಡ ನೋಡ್ರಿ, ಒನ್ ನೇಷನ್ ಒನ್ ಇಲೆಕ್ಷನ್ ಆದ್ರೆ ಎಷ್ಟು ಹಣ ಉಳಿದಿದೆ ನಾವು ವಿಚಾರ ಮಾಡ್ಬೇಕು.
ಸಮಯ ಉಳಿಯುತ್ತೆ, ಡೆವಲಪ್ಮೆಂಟಿಗೆ.
ಸಮಯ ಉಳಿದೈತಿ. ನಾ ಈಗ ಒಬ್ಬ ಎಮ್ ಎಲ್ ಎ ಆಗಿ ಹತ್ತು ವರ್ಷ ಕೆಲಸ ಮಾಡುವ ಲೆಕ್ಕ, ಹತ್ತು ವರ್ಷದಲ್ಲಿ ನಾ ಮೂರು ವರ್ಷ ಕೆಲಸ ಮಾಡ್ಯಾನ.
ಏಳು ವರ್ಷ.
ಯಾಕೆ ಹೇಳ್ತೇನೆ ನೀವು ಚುನಾವಣೆಗಳು ಎಷ್ಟು ಪ್ರತಿ ಸಲ ನೀತಿ ಸಂಹಿತೆ, ನೀತಿ ಸಂಹಿತೆ ಬಂದರೆ ಎರಡೆರಡು ತಿಂಗಳು ಹೋಗ್ತದೆ.
ನೀತಿ ಸಂಹಿತೆ.
ಅದ್ರ ಜೊತೆಗೆ ಪ್ರಚಾರ ತಯಾರಿ ಮತ್ತು ಮುಂದಿನ ತಯಾರಿ ಅಂತ ಅದು ಸಮಯ ಹೋಗ್ತದೆ, ದುಡ್ಡು ಖರ್ಚಾಗ್ತೈತೆ, ಅದು ಬೇರೆ. ಸೊ ಇಲ್ಲಿ ದುಡ್ಡು ಉಳಿಯೋದಿದೆ ದೇಶದ. ಮತ್ತು ನೀವು ಯಾವ ಜನಪ್ರತಿನಿಧಿಗೆ ಆಯ್ಕೆ ಮಾಡಿಕೊಟ್ಟಿದ್ದೀರಿ, ಅವ ಐದು ವರ್ಷ ನಿಮಗೆ ಕೆಲಸ ಮಾಡವಿದ್ದಾನೆ. ಈಗ ಏನಾಗ್ತಿದೆ, ಐದು ವರ್ಷದಂಗೆ ಅವ ಅರ್ಧ ವರ್ಷ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅವ ತಂದ ಕೆಲಸ ತಂದಂದ್ರೇನ, ನಾ ಈಗ ಬಿ ಜೆ ಪಿಗೆ ಇದ್ದೇನೆ, ಬಿ ಜೆ ಪಿ ಪಕ್ಷ ಸಂಘಟನೆ ಈ ಚುನಾವಣೆ ನನಗೆ ಎಲ್ಲಿ ಜವಾಬ್ದಾರಿ ಹಾಕ್ತಾರೋ ಮತ್ತೇನು ಕೆಲಸ ಹೇಳ್ತಾರೋ ಅದು ಮಾಡ್ತೇನೆ, ನಾ ಕ್ಷೇತ್ರದಾಗ ಇರ್ತೇನೆ. ಇಲ್ಲಿ ಇದು ಪ್ರತಿಯೊಬ್ಬರು ಇವ್ರದ್ದು ಇದೆ. ಎಲ್ಲ ಎಲ್ಲ ನಾಯಕರು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಟಿ ಪಿ ಜೆಡ್ ಪಿ ಇತ್ತು. ನಾ ಈಗ ಎಮ್ ಎಲ್ ಇದ್ದೇನೆ, ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾವೆ, ಎ ಪಿ ಎಮ್ ಸಿ ಚುನಾವಣೆ ಬರ್ತಾವೆ, ಮತ್ತೇನು ಚುನಾವಣೆಗಳು ಬರ್ತಾವೆ. ನಾ ಚುನಾವಣೆ ನಾ ಇರೋದಿಲ್ಲ ಕ್ಯಾಂಡಿಡೇಟ್, ಬಟ್ ನನ್ನ ಕಾರ್ಯಕರ್ತರು ಕ್ಯಾಂಡಿಡೇಟ್ ಇರ್ತಾರೆ. ಅವ್ರ ಸಲ ನಾ ಕೆಲಸ ಮಾಡ್ಬೇಕು, ಅವ್ರ ಸಲ ಹಣ ಕಲ್ಸ್ ಖರ್ಚು ಮಾಡ್ಬೇಕು, ಅವ್ರಿಗೆ ಏನೇನು ಬೇಕಾದ್ ಮಾಡಬೇಕು. ನಾ ಆ ಕಡೆ ಕಾನ್ಸಂಟ್ರೇಷನ್ ಮಾಡ್ತೇನೆ.
ಇಲ್ಲಿ ಆಗೋದಿಲ್ಲ.
ನನ್ನ ಕ್ಷೇತ್ರದಲ್ಲಿ ಇರುವಂಥ ಜನರಿಗೆ ನಾ ಸಮಯ ಕೊಡಂಗಿಲ್ಲ, ಎಷ್ಟು ಬೇಕಾದ್ರೆ ಅಷ್ಟ. ಅಂದ್ರೆ ನಾವು ಸೇವೆ ಮಾಡೋದಂತ ಹೇಳ್ತೀವಿ ಭಾಷಣದಲ್ಲಿ, ಸಮಯ ಕಡಿಮೆ ಕೊಡ್ತಾ ಇದೀವಿ. ಮತ್ತು ಅದ್ರ ಪರಿಣಾಮ ಬರೀ ನಂದ ವೈಯಕ್ತಿಕ ಇಲ್ಲರೆ ಆ ಜನಪ್ರತಿನಿಧಿ ಪಬ್ಲಿಕ್ ಅಷ್ಟೇ ಅಲ್ಲ, ದೇಶದ ಏನು ಖಜಾನೆ ಇದೆ ಅದ್ರ ಮೇಲೂ ಪರಿಣಾಮ ಆಗ್ತೈತಿ. ಚುನಾವಣೆ ಪ್ರತಿ ಸಲ ಚುನಾವಣೆಗೆ ಹಣ, ಈಗ ಮೊನ್ನೆ ಮಹಾರಾಷ್ಟ್ರ ಜಾರ್ಖಂಡ್ ಆತು, ಇನ್ನು ದಿಲ್ಲಿ ಎಲ್ಲ ಬರೋದ, ನಮ್ಮ ಎಲ್ಲ ನಾಯಕರು ಅಲ್ಲಿ ಹೋಗಿ ಚುನಾವಣೆ ಪ್ರಚಾರ ಕೊಡ್ತಾರೆ.
ಹೌದು,
ಅಂದ್ರೆ ಕೈ ಡಿ ಕೆ ಶಿವಕುಮಾರ್ ಮಹಾರಾಷ್ಟ್ರ ಚುನಾವಣೆಯಲ್ಲಿ ರಿಸಲ್ಟ್ ಬರೋಕ್ಕಿಂತ ಮುಂಚೆನ ಅಲ್ಲಿ ಏನಾರೇ ಸ್ವಲ್ಪ ಪ್ರಾಬ್ಲಮ್ ಆದ್ರೆ ಅಲ್ಲಿ ಎಮ್ ಎಲ್ ಎಗೆ ಹೋಗಿ ತೊಗೊಂಡು ಬರೋದಂತ ಮುಂಬೈಗೆ ಹೋಗ್ತಿದ್ರು. ಅಂದ್ರೆ ಇದೇನು ನಾ ಬರೀ ಅವ್ರದ್ದು ಒಬ್ಬರು ಉದಾಹರಣೆ ಅಂತ, ಉದಾ ಟೋಟಲಿ ರಾಜಕಾರಣ.
ಟೋಟಲಿ ಟೋಟಲಿ ರಾಜಕಾರಣ.
ಅಂದ್ರೆ ನಾವು ಕೆಲಸ ಮಾಡೋದ ವರ್ಷದಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ನಲ್ಲಿ ನೂರು ದಿವಸನೂ ನಾವು ಕ್ಷೇತ್ರಕ್ಕೆ ಕೊಡಂಗಿಲ್ಲ. ಇದು ನನ್ನ ನೋವು, ನನ್ನ ಎಕ್ಸ್ಪೀರಿಯನ್ಸ್. ಆ ಒಂದು ಇದ್ರ ಮೇಲೆ ಹಣ ಉಳಿಯೋದಿದೆ, ಅಭಿವೃದ್ಧಿ ಆಗೋದಿದೆ, ದೇಶಕ್ಕೆ ಎಲ್ಲ ದೃಷ್ಟಿಯಿಂದ ಒಳ್ಳೆ ಆಗೋದ concept one election one one nation one election. ಇದು ದೇಶದ ಒಳ್ಳೇದಾಗೋದಿದೆ. ಮತ್ತು ಇದು ಒಂದು ಯಾವುದೋ ಒಂದು ಡಿಸಿಷನ್ ತೊಗೊಂಡ್ರೆ, ಈಗ ಈ ಥರದ ರಾಮ ಮಂದಿರದ, ರಾಮ ಮಂದಿರ ಏನು ಬರೀ ಇಡೀ ದೇಶದ ಹಿಂದೂ ಬಾಂಧವರು ಅಲ್ಲಿ ಹೋಗಿ ದರ್ಶನ ಮಾಡ್ತಾರೆ. ಏನು ಬರೀ ಅಯೋಧ್ಯೆ ಜನ ಅಷ್ಟೇ ರಾಮ ಮಂದಿರ ದರ್ಶನ ಮಾಡೋದಿಲ್ಲ. ಅಯೋಧ್ಯೆ ಜನರಿಗೆ ಅಷ್ಟಾದ್ರೆ ರಾಮ ಮಂದಿರ ಆಗಿಲ್ಲ. Jammu Kashmir article three seventy ರದ್ದು ಮಾಡಿ ಜಮ್ಮು ಕಾಶ್ಮೀರದಾಗ ಇವತ್ತು ಸಂಜಯ್ ಪಾಟೀಲ್ ಆಗಲಿ ನಮ್ಮ ಕೊನ್ನೂರವ್ರು ಹೋಗಿ ಅಲ್ಲಿ ಏನಾರ ಒಂದು ಭೂಮಿ ಖರೀದಿ ಮಾಡಿ ಅಲ್ಲಿ ಏನಾರ ಕೆಲಸ ಮಾಡ್ಬೋದು. ಈಗ ಮೊದ್ಲು ಇಲ್ಲಾಗಿತ್ತದ,
ಹೋಗ್ಬೇಕಂತ ಹೆದರಿಕೆ ಬರ್ತದೆ.
ಹೆದ್ರಿಕೆ ಬರುತ್ತೆ.
ಎಸ್, ಎರಡು ಸಾವಿರ ಎಂಟು ಎರಡು ಸಾವಿರ ಹದಿನೆಂಟರವರೆಗೆ ಶಾಸಕರಾಗಿದ್ದರೆ, ಎರಡು ಸಾವಿರ ಹದಿನೆಂಟರಿಂದ ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದ ಜನನಾಯಕ, ಮುಂದಿನ ಸೇವಕ, ಹಿಂದಿನ ಸೇವಕ ಹೆಂಗಿದ್ರು ಈಗಿನ ಸೇವಕ ಯಾವ ರೀತಿ ಇದ್ದಾರೆ ಅನ್ನುವಂಥದ್ದು ನನ್ನ ಕೊನೆ ಪ್ರಶ್ನೆ, ಮೇನ್ ಅಜೆಂಡಾ.
ಈಗ
ಸಂಜಯ್ ಪಾಟೀಲ್ ಅವರ ಅಭಿವೃದ್ಧಿ ಪಾತ್ರಕ್ಕೂ ಈಗ ಇರುವಂಥ ಶಾಸಕಿಯವರ ಡೆವಲಪ್ಮೆಂಟ್ಗೂ ವ್ಯತ್ಯಾಸ ಏನಿದೆ? ಜನ ನೋಡ್ತಾ ಇರೋದು ಪ್ರಕಾರದಿಂದ ನಿಮಗೆ ಬಂದು ಬರ್ತಾ ಇರುವಂಥ ಮೆಸೇಜ್ ಪ್ರಕಾರ
ಏನಿರ್ತದೆ ಸರ್, ನಾನು ಜನರಲ್ ಹೇಳ್ತೇನೆ ನಿಮ್ಗೆ. ಒಂದು ಪಕ್ಷ ಅಂತ ಅವ್ರು ಕಾಂಗ್ರೆಸ್ ವಿಚಾರಧಾರೆ, ನಂದು ಬಿ ಜೆ ಪಿ, ನನ್ನ ಹಿಂದುತ್ವ ವಿಚಾರಧಾರೆ, ಅವ್ರು ಒಂದು ಜಾತಿ ಮೇಲೆ ಪ್ರೀತಿ ಮಾಡುವಂಥ ಒಬ್ಬರು ವ್ಯಕ್ತಿ, ಇದು ಒಂದು ಫರ್ಕ. ಎರಡನೇದ ಮಹಿಳೆಯರ ಮಹಿಳೆ ಆಗಿ ಅವರು ಇಲ್ಲಿ ಸ ಕ್ಷೇತ್ರದಾಗ ಕೆಲಸ ಮಾಡ್ತಾರಂತ ಹೇಳಿ ಜನರ ಕಡೆದು ಓಟ್ ತೊಗೊಂಡು, ಆದ್ರೆ ಅವ್ರಿಗೆ ಸಿಗೋದು ಇಲ್ಲ ಜನರಿಗೆ. ಇದು ಗ್ಯಾರಂಟಿ ಯೋಜನೆ ಮಾಡಿ ಡೆವಲಪ್ಮೆಂಟ್ ನಿಂತು ಹೋಗೈತಿ. ಅವ್ರ ಮನ್ಸಿದ್ರು ಅವ್ರು ಕೆಲಸ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಮತ್ತು ನಂದು ಅವ್ರದಾಗ ದೊಡ್ಡ ವ್ಯತ್ಯಾಸನ ಪ್ರಾರಂಭದಲ್ಲಿ ಹೇಳಿದ್ದೀನಿ. ನಂದು ವಯಸ್ಸು ಹದಿನೆಂಟು ಹತ್ತೊಂಬತ್ತು ಇದ್ದಾಗಿಂದ educational, sports, religious and social ನಾಲ್ಕು ಕ್ಷೇತ್ರದಲ್ಲಿ ನಾ ಕೆಲಸ ಮಾಡ್ಕೊತ ಬಂದಿದ್ನಿ. ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನನ್ನ ಕಡೆ ಬಂದು ಕೂತ ತನ್ನ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು. ನಾ ರಾಜಕೀಯದಾಗ ಇಲ್ದಾಗನು ಏನಾರು ಸಾಯ್ಬೇಕಾದ್ರೂ ನಾ ಇದು ಹಿಂದ್ಕೂ ಒಮ್ಮೆ ಸ್ಟೇಟ್ಮೆಂಟ್ ಕೊಟ್ಟೆನ, ಅದು ಇಶ್ಯೂ ಆಗಿತ್ತು. ನಾ ಒಂದು ಐವತ್ತು ಸಾವಿರ ಕೊಟ್ಟಿದ್ದು ನಾ ಹೇಳಿದ್ಮೇಲೆ ಆದರೂ ನೀವು ಟಿ ವಿ ಮೇಲೆ ನೋಡಿದ್ರು ಏನಿಲ್ಲ. ಅಂದ್ರೆ ನಾ ಬಂದಿದ್ದು
ಬೀದಿಗಿಳಿದು ಕಾರ್ಯ ಅವರ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು ನಿಮ್ಮ ವಿರುದ್ಧ.
ಹಾಂ ಆ ಅಂದ್ರೆ ಅವತ್ತಿಂದ ನಾ ಕೆಲಸ ಮಾಡ್ತೇನೆ. ಅವ್ರು ಎಮ್ ಎಲ್ ಎ ಆಗ್ಬೇಕಂತ ರಾಜಕೀಯ ಒಳಗೆ ಬಂದಿದ್ರು. ನಾ ಎಮ್ ಎಲ್ ಎ ಆಗ್ಬೇಕಂತ ಸಮಾಜಕ್ಕೆ ಕ್ಷೇತ್ರದಾಗ ಬಂದಿಲ್ಲ. ಈಗೂ ನಂದು ಅದು ಸ್ವಭಾವ ಕೊಟ್ಟಿನ ದೇವ್ರು ಕೊಟ್ಟಿನ ನಾ ಎಮ್ ಎ ಈಗೂ ನಾ ಎಮ್ ಎಲ್ ಎ ಮತ್ತೊಂದು ನೀವು ಅಬ್ಸರ್ವ್ ಮಾಡಿರಿ, ನೀವು ಸ್ಟಡಿ ಮಾಡಿರಿ, ಸರ್ವೆ ಮಾಡಿರಿ. ನಾ ಒಬ್ಬ ಇದ್ದೇನೆ ಬಹುಶಃ ಬೆಳಗಾವಿ ಜಿಲ್ಲೆಯಲ್ಲೇ ರೀ, ಕರ್ನಾಟಕ ಅಂತ ನಾ ದೊಡ್ಡ ಮಾತು ಹೇಳಕ್ಕೆ ಹೋಗೋದಿಲ್ಲ. ಸೋತ್ ಮೇಲೂ ಒಮ್ಮೆ ತಿಕ್ಕಿ ಒಮ್ಮೆಲ್ಲ ಮೂರು ಸಲ ಟಿಕೆಟ್ ಇಲ್ಲ ಅಂದಾಗೂ ಸೆವೆನ್ ಇಯರ್ಸ್ ಆತು ಯಾವುದೂ ಅಧಿಕಾರ ಇಲ್ದಾಗೂ ಎಮ್ ಎಲ್ ಎ ಇಲ್ಲಿ, ಎಮ್ ಪಿ ಇಲ್ಲಿ, ಎಮ್ ಎಲ್ ಸಿ ಇಲ್ಲ, ಆದ್ರೂ ಅಷ್ಟೇ ಸ್ಪೀಡ್ನಲ್ಲಿ ಪಿಕ್ಚರ್ನಲ್ಲಿ ಇದ್ದ ಜನರ ಜೊತೆ ಇದ್ದಿನ ಒಬ್ಬ ಒಬ್ಬ ಸಂಜೆ.
ಸಂಜಯ್ ಪಾಟೀಲ್.
ಉಳ್ಕಿದವ್ರು ಯಾರು ಸೂತಿದ್ದರು ಅವರು ಡೈರೆಕ್ಟ್ ಚುನಾವಣೆಗೆ ಬರ್ತಾರೆ. ನಾ ಇವತ್ತು ನನಗೆ ಭಾಳ ಹೆಮ್ಮೆ, ಭಾಳಷ್ಟು ಕಾರ್ಯಕರ್ತರ ಜನ ಭೇಟಿಯಾದಾಗ ನಮಗೆ ನೀವು ಎಮ್ ಎಲ್ ಎ ಇಲ್ಲ ಅಂತ ಅನ್ಸೋದಿಲ್ಲ ಅಂತ ಹೇಳ್ತಾರೆ. ಅದೇ ಖುಷಿ, ಅದೇ ಸ್ಪೀಡ, ಅದೇ ನಂದು ನಡವಳಿಕೆ, ಅದೇ ಸಿಸ್ಟ್. ಅಧಿಕಾರ ಇಲ್ಲ ನನಗೆ, ಬಟ್ ಜನರ ಮಟ್ಟ ಹೋಗ್ಲಿಕ್ಕೆ ಅಧಿಕಾರ ಬೇಕಂತ ಅಲ್ಲ. ಮತ್ತು ಮಾಜಿ ಅಂತೂ ಸಾಕಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ, ಅದು ಮಾಡ್ತಾ ಇದ್ದೇನೆ.
ಓಕೆ
ಮತ್ತು ನನಗೆ ಮತ್ತೊಂದು ನನ್ನ ಸ್ವಭಾವದಿಂದ ಎಲ್ಲ ಅಧಿಕಾರಿಗಳ ನನ್ನ ಮೇಲೆ ಭಾಳ ಪ್ರೀತಿ ಮಾಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ತಹಸೀಲ್ದಾರ್ ಆಫೀಸ್ ಇರಲಿ, ಕಾರ್ಪೊರೇಷನ್ ಇರಲಿ, ಗ್ರಾಮ ಪ ಜಿಲ್ಲಾ ಪಂಚಾಯತಿ ಇರಲಿ, ಅವ್ರ ಜೊತೆ ಇರುವಂಥ ನನ್ನ ಋಣಾನುಬಂಧ ಸಂಬಂಧಗಳ ಆ ಥರದಿಂದ ಸಣ್ಣ ಪುಟ್ಟ ಕೆಲಸ ಆಗುತ್ತವೆ. ಈಗೂ ಕೂಡ ನಾನು ಮಾಡ್ತಾಯಿದ್ದೇನೆ. ಮುಂದೂ ಮತ್ತು ನನಗೆ ದೇವರ ಆಶೀರ್ವಾದದಲ್ಲಿ ಅಧಿಕಾರ ಸಿಕ್ಕರೆ, ಪಾರ್ಟಿ ನನಗೆ ಟಿಕೆಟ್ ಕೊಟ್ಟು ನಾ ಅಧಿಕಾರದಾಗ ಬಂದರೆ ಇದ್ರಕ್ಕಿಂತ ಒಳ್ಳೆ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋದು ಗುರಿ ಇದೆ. ಕೆಲಸ ಮಾಡೋನಿಗೆ ಕೆಲಸ ಮಾಡ್ಕೋತಿರೋದಿದೆ, ಅಧಿಕಾರ ಇರಲಿ ಬಿಡಲಿ ಅದು ಎರಡನೇ ಪಾರ್ಟ್. ನಿಮ್ಗೆ ಒಂದು ಏನಂತಾರೆ, ನಿಮ್ಮ ಕಿಶಾಗ ಹತ್ತು ರೂಪಾಯಿ ಇದ್ದಾವೆ, ದಿವಸ ಎಲ್ಲ ನಿಮ್ಗೆ ಕೆಲ್ ಹತ್ತು ರೂಪಾಯಿದಲ್ಲೇ ಇದು ಮಾಡೋದಿದೆ. ಮತ್ತೊಬ್ಬ ಐವತ್ತು ರೂಪಾಯಿ ಯಾವ ತಂದು ಕೊಟ್ಟ, ಅರವತ್ತು ಅದು ಅರವತ್ತದು ಉಪಯೋಗ ಮಾಡೋದಿದೆ. ಹಾಗೆ ಈಗ ನನ್ನ ಕಡೆ ಏನು ಶಕ್ತಿ ಇದೆ, ಕೆಲಸ ಮಾಡೋದು ಭಾವನೆ ಇದೆ, ಅದನ್ನು ಎಮ್ ಎಲ್ ಎ ಇಲ್ದಾಗೂ ನಾ ಚಾಲು ಇಟ್ಟಿದ್ದೇನೆ. ಎಮ್ ಎಲ್ ಎ ಆದಾಗ ಮತ್ತು ಅಧಿಕಾರ ಬರ್ತೈತಿ, ಅದು ಜೋಡಿಸ್ತೇನೆ, ಜನರಿಗೆ ಅದ್ರ ಲಾಭ ಆಗ್ತೈತಿ.
ಓಕೆ ನನ್ನ ಕೊನೆ ಪ್ರಶ್ನೆ, ಕೊನೆಯ ಸಂಜಯ್ ಪಾಟೀಲ್ ಅವರಿಗೆ. ಕ್ಷೇತ್ರದಲ್ಲಿ ಜನ ಅಂತಾರೆ ಮನೆಗೆ ಹೋದಂಥವರಿಗೆ ನಿರಾಸೆ ಮಾಡಿಲ್ಲ, ಮನೆಗೆ ಹೋದಂಥವರಿಗೆ ಕಣ್ಣೀರು ಹಾಕೊಂಡು ಹೋದಂಥವರಿಗೆ ಕಣ್ಣೀರು ಒರೆಸುವಂಥ ಕೆಲಸ ಮಾಡಿದ್ದಾರೆ. ಸಂಜಯ್ ಪಾಟೀಲ್ ಅವರು ಮನೆಯಲ್ಲಿ ಇಲ್ಲ ಅಂತ ಹೇಳಿದ್ರು ಕೂಡ ಅವ್ರ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಗೌರವ ಗೌರವದಿಂದ ಸಹಕಾರದಿಂದ ನೋಡ್ತಾರೆ. ತಮ್ಮ ಮನೆಯಲ್ಲಿ ಇದ್ದಂಥ ಮಕ್ಕಳಿಗೆ ತಮ್ಮ ಮನೆಯಲ್ಲಿ ಇದ್ದಂಥ ಸೇವಕರು ಯಾವ ರೀತಿ ನೋಡ್ಕೊಂಡು ಬರ್ತಾರೆ, ಅದೇ ರೀತಿ ಸಂಜಯ್ ಪಾಟೀಲ್ ಪ್ರತಿಯೊಬ್ಬ ಕ್ಷೇತ್ರ ಜನರಿಗೆ ಕಣ್ಣು ಎತ್ತಿ ಏನು ಅಂತ ಕೇಳೋದಿಲ್ಲ, ಕಣ್ಣು ಬಗ್ಗಿಸಿ ಯಾಕು ಅಂತ ಕೇಳ್ತಾರೆ. ಈ ಕ್ವಾಲಿಟಿ ಹೆಂಗ್ ಬಂತು? ಕೊನೆಯದಾಗಿ ಹಿಂದುತ್ವವಾದ ವಿಷಯಗಳಲ್ಲಿ ಮತ್ತು ಈ ಸಮಾಜ ಸೇವೆಯಲ್ಲಿ ನಿಷ್ಠೆಯಿಂದ ಇದ್ದಿರ್ತಕ್ಕಂಥ ಆ ಸಂಜಯ್ ಪಾಟೀಲ್ ಹೇಗಿದ್ದಾರೆ? ನನ್ನ ಕೊನೆ ಪ್ರಶ್ನೆ, ಕೊನೆಯ.
ಜನ ನನಗೆ ಒಂದು ಒಂದೇ ಒಂದು ಗೊತ್ತು, ನಮ್ಗೆ ಯಾವುದೋ ಒಂದು ಎಮ್ ಎಲ್ ಎ ಆಗ್ತೀವಿ, ಎಂ ಪಿ ಆಗ್ತೀವಿ, ಇನ್ನು ಅಧಿಕಾರ ಜನರ ಆಶೀರ್ವಾದದಿಂದ ನಾವು ಓಟ್ ಕೇಳಕ್ಕೆ ಹೋಗ್ತೀವಿ, ಅದಕ್ಕೆ ಭಾಳ ವಿನಮ್ರತೆ ತೋರಿಸ್ತೀವಿ, ಕಾಲು ಮುಟ್ಟು ನಮಸ್ಕಾರ ಮಾಡಿ ನಿಮ್ಮ ಸೇವೆ ಮಾಡ್ತೀವಿ ಅಂತ ಹೇಳ್ತೀವಿ. ಅಧಿಕಾರ ಬಂದಮೇಲೆ ಯಾಕೆ ನಮ್ಗೆ ಅಹಂಕಾರ ಬರಬೇಕು? ಅದು ಬರಬಾರ್ದಲ್ಲ. ಅದನ್ನು ಪಾಲನೆ ಮಾಡಿದ್ದೇನೆ ಇಲ್ಲಿವರೆಗೂ, ಅಹಂಕಾರ ಬರೋ ಕೊಟ್ಟಿಲ್ಲ. ನಮಗೊಬ್ಬರು ಗುರುನೂ ಇದ್ದರು, ನಾ ದಾ ಹೇಳಲ್ಲ, ಮೊದಲು ನಾ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇನೆ, ರಾಜಕೀಯವಾಗಿ ಬರೋಕ್ಕಿಂತ ಮೊದಲು ರಿಲಿಜಿಯಸ್, ಎಜುಕೇಷ್ನಲ್, ಸ್ಪೋರ್ಟ್ಸ್ ಅಂತ ನಮ್ಮ ಗುರುಗಳು ಹೇಳ್ತಿದ್ರು, ಜೀವನದಲ್ಲೇ ನೀ ಸಕ್ಸಸ್ ಆಗಬೇಕಾದ್ರೆ ಒಳ್ಳೆ ವ್ಯಕ್ತಿ ಅಂದ್ರೆ ನಿನ್ ಗೌರವ ಸಿಗ್ಬೇಕಂತಿದ್ರೆ ಅಹಂಕಾರ ಬರೋ ಕೊಡ್ಬೇಡ. ಇದು ಯಾವುದೂ ಅಧಿಕಾರ, ದುಡ್ಡ, ಸ್ಥಾನಮಾನ ಎಲ್ಲ ಟೆಂಪ್ರರಿ, ಎಲ್ಲ ಬಿಟ್ಟು ಹೋಗೋದಿದೆ. ನೀ ಜನರ ಮನ ಇಲೆಕ್ಷನ್ ಗೆಲ್ಲೋದು ಸುಲಭ, ಮನ್ಸು ಗೆಲ್ಲೋದು ಭಾಳ ಕಷ್ಟ. ಆ ಮನ್ಸು ಗೆಲ್ಲುವಂಥ ಪ್ರಯತ್ನ ಮಾಡು. ಅದು ಮನ್ಸು ಗೆಲ್ಲಕ್ಕೆ ಯಾವಾಗ ಸಾಧ್ಯತೆ? ನಮ್ಮ ಇರುವಂಥ ಮತದಾರ ಇರಲಿ, ನಮ್ಮ ಸುತ್ತಮುತ್ತಿದ್ದ, ಈಗ ನಾ ಈ ಮನೆ ಇದೆ ದ ಬೆಳಗಾವಿ ದಕ್ಷಿಣಲ್ಲಿದೆ, ನಾ ಇಲ್ಲಿ ಇಲೆಕ್ಷನ್ ಮಾಡೋದಿಲ್ಲ, ಆದ್ರೂ ಇಲ್ಲಿ ಸುತ್ತಮುತ್ತ ಇದ್ದಿನವರ ನನ್ನ ಬಗ್ಗೆ ಅವ್ರಿಗೆ ಪ್ರೀತಿ ಇರಬೇಕು, ಆ ಥರ ನನ್ನ ನಡವಳಿಕೆ ಇರಬೇಕು. ಏನಿಲ್ಲ, ಟ್ಯಾಕ್ಸ್ ಇಲ್ಲ, ಜಿ ಎಸ್ ಟಿ ಇಲ್ಲ, ಒಳ್ಳೆ ಎರಡು ಮಾತು ಒಳ್ಳೆ ಮಾತಾಡ್ಲಿಕ್ಕೆ ಯಾರಿಗ್ಯಾರು ಭೇಟಿಯಾಗಿ ನಾವು ಒಂದು ನಾ ನೀವು ಅದು ಸನ್ ಬಹುಶಃ ಯಾಕೆ ತೊಗೊಂಡಿರಿ ಗೊತ್ತಿಲ್ಲ, ಇಡೀ ಬೆಳಗಾವಿ ಎಲ್ಲ ಕರ್ನಾಟಕದಾಗ ಬಹುಶಃ ನಾ ಫೇಮಸ್ ಇದ್ದೇನೆ.
ಹೌದು,
ಇಪ್ಪತ್ನಾಲ್ಕು ತಾಸು ಫೋನ್ ಮೊಬೈಲ್ ಅಟೆಂಡ್ ಮಾಡ್ತೇನೆ, ಘಡಿಯಾಳ ನೋಡಿಲ್ಲ, ಯಾವ ರಾತ್ರಿ ಯಾಕೆ ಫೋನ್ ಮಾಡಿದ್ರಿ ಅಂತ ಕೇಳಿಲ್ಲ. ಎರಡು ಗಂಟೆಗೆ ರಾತ್ರಿ ಫೋನ್ ಮಾಡೋರು ರಿಸೀವ್ ಮಾಡ್ತೇನೆ, ಅವ್ರ ಕೆಲಸ ಅಟೆಂಡ್ ಮಾಡಿ ಅವ್ರಿಗೆ ರಿಪ್ಲೈ ಮಾಡ್ತೇನೆ. ಮತ್ತು ಏನು ಕಾ ಜನರ ಕೆಲಸ ಏನಿರ್ತಾವೆ, ಪೊಲೀಸ್ ಸ್ಟೇಷನ ಎಲ್ಲಾರು ಮೋಟರ್ ಸೈಕಲ್ ಮೇಲೆ ಹೋಗ್ತಾ ಇರ್ತಾರೆ, ಹೆಲ್ಮೆಟ್ ಇರಂಗಿಲ್ಲ, ಅದು ಸರಿನೋ ತಪ್ಪದು ಎರಡನೇ ವಿಷಯ. ಆ ಸಂದರ್ಭದಲ್ಲಿ ಅವ್ರಿಗೆ ಸಹಾಯ ಬೇಕಾಗಿದ್ದಿರ್ತದೆ.
ನೆನಪಾಗಿರ್ತಕ್ಕಂಥ ಸಂಜಯ್ ಪಾಟೀಲ್.
ಸಂಜೆ ಆಳಿಗೆ ನಾ ಫೋನ್ ಅಟೆಂಡ್ ಮಾಡ್ತೇನೆ. ಯಾರಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿರ್ತಾರೆ, ಮತ್ತು ಆಳಿಗೆ ಪೊಲೀಸರು ಅಡ್ಡ ಹಿಡಿತಾರೆ ರಾತ್ರಿ. ಇದು ಗಡಿ ಭಾಗ ಕನ್ನಡ ಮರಾಠಿ ಇದ ಮರಾಠಿ ಜನರಿಗೆ ಕನ್ನಡ ಸರಿ ಬರಂಗಿಲ್ಲ, ಕ ಇವರು ಇವ್ ಮರಾಠಿದಾಗ ಮಾತಾಡ್ತಿರ್ತಾನೆ, ಇವ್ರಿಗೆ ಅರ್ಥ ಆಗೋದಿಲ್ಲ. ಅಂಥ ಈಗ ಆ ಮರಾಠಿ ಜನರಿಗೆ ಕನ್ನಡ ಪೊಲೀಸರು ನಮ್ಮ ಮೇಲೆ ಅತ್ಯಾಚಾರ ಮಾಡ್ತಾರಂತ ತಲೆ ಕೂತಿನಂತ ವಿಷಯ ತೆಗೆದು ಹಾಕುವಂಥ ಕೆಲಸ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿದ್ದೇನೆ ನಾ. ಆ ಮರಾಠಿ ಜನರಿಗೆ ತಿಳಿಸಿ ಹೇಳಿ, ಇಲ್ಲಪ್ಪ ಅವ್ನು ಪೊಲೀಸ್ ಅದಾನ, ಅವ್ನು ಲಾ ಆ್ಯಂಡ್ ಆರ್ಡರ್ ನೋಡ್ತಾನೋ, ಅವ್ನು ಕನ್ನಡ ಮರಾಠಿ ನೋಡಂಗಿಲ್ಲ, ನಿಂಗೆ ಏನು ಬೇಕು ಹೇಳ, ನನಗೆ ಈಗ ಬಿಡಬೇಕು, ನಾ ಹಾಸ್ಪಿಟಲ್ಗೆ ಹೊಂಟೇನೆ. ಪೊಲೀಸರಿಗೆ ಅಷ್ಟೇ ಹೇಳಿ ಕನ್ನಡದಲ್ಲಿ ಹೇಳ್ತೀನಿ, ತಪ್ಪು ಆ ಹುಡುಗ ಇದ್ಕೊಂಡಿದ್ದಾನೆ, ನಾ ಜವಾಬ್ದಾರಿ ತಗೋತೀನಿ, ಅವ್ನು ಸದ್ಯಕ್ಕೆ ಬಿಡು, ಅವ್ನೇನು ಪನಿಷ್ಮೆಂಟ್ ಇದ್ರೆ ನಾ ಹೇಳಿ, ನಾ ಬೇಕಾದ್ರೆ ನಾ ಈಗೂ ಗೂಗಲ್ ಪೇ ಮಾಡ್ತೇನೆ, ಫೈನ್ ಬಿಡು ಅಂತ ಹೇಳಂಗಿಲ್ಲ, ಆದರೆ ಈಗ ಬಿಡು, ಅವ್ಗೆ ಅರ್ಜೆಂಟ್ ಮುಟ್ಟೋದೈತಿ, ನಿನ್ನ ನಿನ್ನ ಡ್ಯೂಟಿ ಮಾಡಾಕದಿ ಸರಿ, ನೀ ಹೇಳೋದ ನಿಂದ ಸರಿ ಇದೆ, ಅವನು ಹೇಳೋದ ಅವನದು ಸರಿ ಇದೆ, ಅದಕ್ಕೆ ಅವನು ನನ್ನ ಕಾರ್ಯಕರ್ತ ಇದ್ದಾನೋ ಅವ್ನಿಗೆ ನಂಗೆ ಸಹಾಯ ಮಾಡೋದಿದೆ, ನಿನ್ನ ಡ್ಯೂಟಿಗೆ ನನಗೆ ಅಡ್ಡ ಬರೋದಿಲ್ಲ, ಬೇಕಾದ್ರೆ ನಾನು ಗೂಗಲ್ ಪೇ ಮಾಡ್ತೇನೆ ಬಿಡು, ಅವ್ರು ಗೂಗಲ್ ಪೇ ಮಾಡಂತ ಯಾವಾಗೂ ನನಗೆ ಹೇಳಿಲ್ಲ, ಆದ್ರೆ ಆ ರೆಸ್ಪೆಕ್ಟ್ ಕೊಟ್ಟು ಪೊಲೀಸರಿಗೆ ಮಾತಾಡ್ತೇನೆ, ನನಗೆ ನನ್ನ ಸಲುವಾಗಿ ಹೆಲ್ಪ್ ಮಾಡ್ರಿ ಅಂತ ಇವ್ರಿಗೂ ತಿಳಿಸಿ ಹೇಳ್ತೇನಪ್ಪ, ನೀ ಹೆಲ್ಮೆಟ್ ಹಾಕೋಬೇಕು, ಮಾಡಬೇಡ, ನೀ ಹೆಲ್ಮೆಟ್ ಹಾಕೋಬೇಕು, ಸರಿಯಾಗಿ ಕುಡಿಬಾರ್ದು ಡ್ರೈವಿಂಗ್ ಮಾಡುವಳಿಗೆ, ಮತ್ತು ಮೂರು ಮಂದಿ ಸೀಟ್ ಮೇಲೆ ಹೋಗಬೇಡ್ರಿ, ಈಗ ತಪ್ಪು ಮಾಡಿದ್ದಕ್ಕೆ ನೀ ಅರ್ಜೆಂಟ್ ಇದು ಹೋಗು, ಈಗ ನಾನು ನಿನ್ನ ಸಲ ರಿಕ್ವೆಸ್ಟ್ ಮಾಡ್ತೀನಿ.
ನೆಕ್ಸ್ಟ್ ಟೈಮ್ ಇದನ್ನು ಮಾಡಬೇಡ.
ಈ ಥರ ಜನರಿಗೆ ಮಾಡ್ಕೊತ ಬಂದಿದ್ದೇನೆ. ನನಗೆ ಯಾರೂ ಸಾಹೇಬ ಅನ್ನಂಗಿಲ್ಲ. ಇಲ್ಲಿ ಒಂದು ಇದಿದೆ, ನಮ್ಮ ಸಾಹೇಬ್ರ ಅಂತಾರೆ ಸರ, ನನಗೆ ದಾದಾ ಅಂತ. ದಾದಾ ಅರ್ಥ ಅನ್ನ, ದೊಡ್ಡ ಅಣ್ಣ ಮರಾಠಿಯಲ್ಲಿ.
ಓಕೆ, thank you. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಿಮ್ಮ ಕ್ಷೇತ್ರದ ನಿಮ್ಮನ್ನು ಚಿರಪರಿಚಿತವಾಗಿ ಕಾಣುವಂಥ ಪ್ರೀತಿಯಿಂದ ಗೌರವಂತ ಕರ್ನಾಟಕ ರಾಜ್ಯದ ಜನತೆಗೆ ಒನ್ ಸೈಡ್ ಸಂಜಯ್ ಪಾಟೀಲ್ ಈ ಸಂದರ್ಶನ ಮುಖಾಂತರ ಒಂದು ಮೆಸೇಜ್ ಕೊಡೋದಾದ್ರೆ ಏನು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್? ಸಮಾಜದ ದೃಷ್ಟಿಕೋನದಿಂದ, ಹಿಂದುತ್ವ ವಿಷಯದಿಂದ, ಗ್ಯಾರಂಟಿ ವಿಷಯದಿಂದ, ಹನ್ನೊಂದು ವರ್ಷದ ಕೇಂದ್ರ ಸರ್ಕಾರದಿಂದ ಮತ್ತು ಮೂರು ಬಾರಿ ಕ್ಷೇತ್ರದ ಟಿಕೆಟ್ ಸಿಗಲಿಲ್ಲ ಅಂದ್ರೂ ಕೂಡ ಎರಡು ಬಾರಿ ಶಾಸಕರಾಗಿ ಅದೇ ಸ್ಟೈಲ್ ಏನು ಹಿಂದೆ ಇತ್ತು ಈಗೂ ಕೂಡ ಅದೇ ರೀತಿ ಇದೆ. ಆ ಧ್ವನಿ ಹಿಂದೆ ಏನಿತ್ತು ಅದೇ ಧ್ವನಿ ಈಗಲೂ ಕೂಡ ಇದೆ. ಈ ಎಲ್ಲ ವಿಷಯಗಳನ್ನು ನೋಡುತ್ತಾ ಒಂದು ಮೆಸೇಜ್ ಕೊಡೋದಾದ್ರೆ ಕ್ಷೇತ್ರ ಜನತೆಗೆ ಮೆಸೇಜ್ ಕೊಡೋಕೆ ಏನು ಇಷ್ಟಪಡ್ತೀನಿ ಸರ್?
ಕ್ಷೇತ್ರ ಜನರಿಗೆ ಇಷ್ಟ ಪ್ರಾರ್ಥನೆ ಮಾಡ್ಬೋದು. ಹತ್ತು ವರ್ಷ ನಮ್ಮ ಜೊತೆ ನಂದು ಒಡನಾಟ ಶಾಸಕರಿದ್ದಾಗ, ಶಾಸಕ ಸ್ಥಾನದಾಗ ಇಲ್ದಾಗೂ ನಿಮ್ಮ ಜೊತೆ ಇರುವಂಥ ನಂದು ಒಡನಾಟ ಅದೇ ಥರ ಇದೆ. ನಿಮಗೆ ನಾ ವೋಟರ್ಸ್ ತಿಳ್ಕೊಳ್ಳೋದಿಲ್ಲ, ನನ್ನ ಕ್ಷೇತ್ರ ಜನ ಅಂತ ತಿಳ್ಕೊಳ್ಳೋದಿಲ್ಲ, ನನಗೆ ಆಶೀರ್ವಾದ ಮಾಡಿನ ಅಂತ ನನ್ನ ದೇವರ ಸ್ಥಾನದಲ್ಲಿ ಇರುವಂಥ ನನ್ನ ಪರಿವಾರ ಜನ ಅಂತ ತಿಳ್ಕೊಂಡ ನಿಮ್ಮ ಮೇಲೆ ಅದೇ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಎದುರುಗಡೆ ಬಂದ ಮತ್ತೊಮ್ಮೆ ನಿಮಗೆ ಸೇವೆ ಮಾಡಬೇಕಂತ ಒಂದು ನನ್ನ ಭಾವನೆ ನಿಮ್ಮ ಎದುರುಗಡೆ ಇಡಬೇಕು. ಹತ್ತು ವರ್ಷದಲ್ಲಿ ನೀವು ಮಾತಾಡ್ತಾರೆ ನನಗೆ ಗೊತ್ತಿದೆ, ನಾನು ಮತ್ತೊಮ್ಮೆ ವಿಶ್ವಾಸದಿಂದ ಹೇಳ್ತೇನೆ, ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನನ್ನ ಅಧಿಕಾರದ ದುರುಪಯೋಗ ಮಾಡಿ ಯಾರ ಮೇಲೆ ದಬ್ಬಾಳಿಕೆ ಮಾಡಿಲ್ಲ. ನೀವು ಹೇಳಿದ ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ದೇನೆ, ಹಿಂದುತ್ವದಿ ಇದ್ದೇನೆ, ಹಿಂದುತ್ವ ಬಿಡೋದಿಲ್ಲ. ಬಿ ಜೆ ಪಿ ಪಕ್ಷ ಬಗ್ಗೆ ನನಗೆ ಬಹಳ ಪ್ರೀತಿ, ವಿಶ್ವಾಸ ಮತ್ತು ಶ್ರದ್ಧೆ ಇದೆ. ಆದ್ರೂ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಆಗಲಿ ಮತ್ತು ಎಮ್ ಎಸ್ದವ್ರು ಯಾರು ಕಾರ್ಯಕರ್ತರು ಬಂದಾಗೂ ನೀನು ನನ್ನ ಪಕ್ಷದವ ಅಲ್ಲ ಅಂತ ಯಾವಾಗೂ ಕೆಲಸ ಮಾಡಿಲ್ದ ಕಳಿಸಿಲ್ಲ. ಈ ವಿಚಾರಧಾರೆ ಇಟ್ಕೊಂಡ ಇಲ್ಲಿವರೆಗೆ ನಿಮ್ಮ ಜೊತೆಗಿದ್ದೇನೆ, ಮುಂದೂ ಇದೇ ಥರ ಇರ್ತೇನೆ. ನಿಮ್ಮ ಸೇವೆ, ನಿಮ್ಮ ಏನು ಒಂದು ಕೆಲಸ ಆಗ್ಬೇಕಂತ ನಿಮ್ಮ ಭಾವನೆ ಇದ್ದಾವೆ, ಅದಕ್ಕೆ ಸ್ಪಂದಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮುಂದೂ ಕೂಡ ಮಾಡ್ತೇನೆ. ಹಿಂದುತ್ವ ವಿಚಾರಧಾರೆ, ನನ್ನ ಭಾರತ ದೇಶದ ಸಂಸ್ಕೃತಿ, ಪರಂಪರೆ, ಧರ್ಮ ಆತಕ್ಕೆ ಗೌರವ ಕೊಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇನೆ. ನಿಮ್ಮ ಅನ ಅನು ನಿಮ್ಗೆ ಅನುಕೂಲ ಆಗಬೇಕು ಅಂತ ಏನೇನು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ ಮೊದಲು ಮಾಡಿದೇನು, ಮುಂದೂ ಮಾಡ್ತೇನೆ. ನಿಮ್ಮ ವಿಶ್ವಾಸ ಪ್ರೀತಿಗ ಎಲ್ಲಿನೂ ಚ್ಯುತಿ ಬರುಲ್ದ ಕೆಲಸ ಮಾಡ್ತೇನೆ ಅಂತ ಪ್ರಾಮಾಣಿಕವಾಗಿ ಹೇಳ್ತೇನೆ. ವಿಶ್ವಾಸ ಇಟ್ಟಿದ್ರಿ, ಮುಂದೂ ಇಡ್ರಿ. ನಿಮ್ಮ ಪ್ರೀತಿ ವಿಶ್ವಾಸದ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆತಗೆ ನನ್ನ ಜೀವನ ಕೊಟ್ಟರು ಅದು ಕಡಿಮೆ ಇದೆ, ನಾ ಜೀವನ ಕೊಡೋದಿಲ್ಲ, ಆದ್ರೆ ಅದಕ್ಕಿಂತ ಜಾಸ್ತಿ ಸೇವೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಇದೇ ನನ್ನ ಜೀವನದಲ್ಲಿ ಗಳಿಸಿದಂಥ ದೊಡ್ಡ ಸಂಪತ್ತಿ ಅಂತ ತಿಳ್ಕೊತೇನೆ. ಅದು ನನ್ನ ಜೊತೆಗೆ ಇರಲಿ ಅಂತ ದೇವ್ರಿಗೂ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮ ವಿಶ್ವಾಸ ನನ್ನ ಮೇಲೆ ಇರಲಿ, ನಿಮ್ಮ ಜೊತೆನೇ ನಾನು ಮುಂದೂ ಇರ್ತೇನಂತ ನಿಮ್ಗೆ ಭಾಳ ಮನಸ್ಸಿನಿಂದ ನಿಮ್ಗೆ ವಿಶ್ವಾಸ ಕೊಡ್ತೀನಿ.
Thank you, ತುಂಬ ಧನ್ಯವಾದಗಳು. ಬೆಳಗಾವಿ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಅನ್ನೋದಕ್ಕಿಂತ ಹಾಲಿ ಸಮಾಜ ಸೇವಕರಾಗಿ ಟಿಕೆಟ್ ವಂಚಿತವಾದರೂ ಕೂಡ ಸಮಾಜ ಸೇವೆ ಬಿಡಲಿಲ್ಲ, ಪಕ್ಷದ್ರೋಹಿ ಚಟುವಟಿಕೆ ಬಿಡಲಿಲ್ಲ ಮತ್ತು ಪಕ್ಷದ ಯಾವುದೋ ಮುಖಂಡರ ವಿರುದ್ಧವಾಗಿ ಮಾತನಾಡೋದು ಕಲೀಲಿಲ್ಲ. ಇವೆಲ್ಲ ವಿಚಾರಗಳನ್ನು ನೋಡ್ತಾ ಹೋದರೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಅನೇಕ ವಿಷಯಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಇಷ್ಟೊತ್ತವರೆಗೆ ನಿಮ್ಮ ಸಮಯ, ನಿಮ್ಮ ವಿಚಾರ, ನಿಮ್ಮ ವಿಶ್ವಾಸವನ್ನು ನಮ್ಮ ಜೊತೆ ಸಮಯ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.